ಮ್ಯಾಗ ಮೋದಿನ ಬರ್ಬೋದು ಸರ್.
ಯಾರು ಬಂದ್ರ ಏನ್ರಿ ನಮಗ, ಒಟ್ಟ ಚಲೋರ್ ಬಂದ್ ದೇಶಕ್ಕೆ ಒಳ್ಳೇದಾದ್ರ ಸಾಕಿಷ್ಟ.
ಇನ್ನ ಆಗ್ಬೇಕ್ರಿ ಇಂಪ್ರೂವ್ಮೆಂಟ್. ಮಾಡಂಗಿಲ್ಲಲ್ಲ ಇಲ್ಲಿ, ಎಂ ಪಿ ಮಾಡಂಗಿಲ್ಲ, ಎಂ ಪಿನೂ ಮಾಡಂಗಿಲ್ಲ.
ಯಾರಂತ ಹೇಳಕ್ ಆಗುದಿಲ್ಲ.
ಚೆನ್ನಾಗಿ ಕೆಲಸ ಮಾಡ್ತಕ್ಕಂತ ವ್ಯಕ್ತಿಯನ್ನ ಆಯ್ಕೆ ಮಾಡ್ತೇವೆ.
ಹೊಸಬ್ರಿಗೆ ನೋಡೋಣ, ಹಳೆಬ್ರಿಗೆ ನಾಲ್ಕು ಸಾವಿರ ರೂಪಾಯಿ ಆರಿಸಿ ಬಂದಾರ, ಅವ್ರು ಏನೂ ಅಭಿವೃದ್ಧಿ ಮಾಡಿಲ್ಲ. ಅದು ಸ್ವಲ್ಪ ಹೊಸೊಬ್ರಿಗೆ ಚಾನ್ಸ್ ಕೊಡೋಣ.
ಏ ನಾವು ಬಿಜೆಪಿ ಹಾಕಿದ್ವಿ ಮೊದಲ, ಅವ್ ಮಾಡ್ಯಾರ ಕೆಲಸ ಮಾಡಾಕ ನಾವು ಈ ಸಲ ಕಾಂಗ್ರೆಸ್ ಮಾಡ್ತೀವಿ ಸಲ.
ಪಿ ಸಿ ಗದ್ದಿಗೌಡರು ಖಂಡಿತ ಬರ್ತಾರೆ.
ಅದು ಬದಾಮಿ Bagalkote ಬಿಟ್ಟು ಬೇರೆ ಊರು ಗುರುತಿಲ್ಲ ಅವ್ರಿಗೆ.
ಮೋದಿ ಮೋದಿ ವ್ಯಕ್ತಿ ನೋಡಿದ್ರೆ ಬೇಕ್ರಿ, ಪಕ್ಷ ನೋಡಿದ್ರೆ ಬೇಡ.
ಓಟ್ ಹಾಕ್ತೀರಿ ಮ್ಯಾ ಬಿಜೆಪಿ ಮಾಡಿದ್ರೆ ತಳ ಕಾಂಗ್ರೆಸ್ ಮಾಡಿ.
ಯಾರು ಬಂದ್ರು ಏನ ನಮ್ಗೇನ್ ರೊಕ್ಕ ಕೊಡಂಗಿಲ್ಲ ರೀ. ನಾವು ದುಡಿಬೇಕು, ನಾವು ತಿನ್ಬೇಕು.
ಅಪ್ಪಾರ ನೀವು ಏನ್ ಮಾಡ್ತೀರಿ ನೀವು ಮಾಡ್ರಿ, ಇಲ್ಲಕಂದ್ರ ನಾವು ಏನೈತಿ ಊರ್ಲ್ ಹಾಕೊಂಡು ಸಾಯ್ಬೇಕು, ಪಾಳಿ ಬರ್ತೈತಿ.
ನಾವಿದ್ದೇವೆ ಚಾಲುಕ್ಯರ ನಾಡು ಬಾಗಲಕೋಟೆಯಲ್ಲಿ. ಬಾಗಲಕೋಟೆಯಲ್ಲಿ ಈ ಬಾರಿ ಬಾರಿ ಪೈಪೋಟಿ ಇದೆ, ಚುನಾವಣಾ ಕಣ ರಂಗೇರಿದೆ. ಒಂದು ಕಡೆ samyuktha patil, ಇನ್ನೊಂದು ಕಡೆಯಲ್ಲಿರುವಂತದ್ದು ಬಿಜೆಪಿಯ ಪಿ ಸಿ ಗದ್ದಿಗೌಡರ್ ಹಳೆ ಹುಲಿ. ಹಾಗಾಗಿ ಈ ಬಾರಿ ಯಾರು ಗೆಲ್ತಾರೆ, ಮತದಾರನ ಮನದಾಳದಲ್ಲಿ ಏನಿದೆ, ಇಲ್ಲಿನ ಜನ ಏನ್ ಹೇಳ್ತಾರೆ, ಮೋದಿ ಗ್ಯಾರಂಟಿನ ಕಾಂಗ್ರೆಸ್ ಗ್ಯಾರಂಟಿನ, ಅದನ್ನ ಕೇಳೋದಕ್ಕೆ ನಾವು ಹೊರಟಿದ್ದೀವಿ ಮತದಾರನ ಮನದಾಳದಲ್ಲಿ. ಬನ್ನಿ Bagalkote ಜನರನ್ನ ಮಾತನಾಡ್ಸೋಣ, ಯಾರು ಗೆಲ್ತಾರೆ ಈ ಬಾರಿ ತಿಳ್ಕೊಂಬರೋಣ. ಹೇಗಿದೆ ಒಂದು ಕಡೆ congress guarantee, ಒಂದು ಕಡೆ modi guarantee?
ಮ್ಯಾಗ ಮೋದಿನ ಬರ್ಬೋದು ಸರ್.
ನಾನು ಮೋದಿನ ಬರ್ಬೋದು. ಸ್ಟೇಟ್ ಅಲ್ಲಿ ಕಾಂಗ್ರೆಸ್ ಇದೆ.
ಕಾಂಗ್ರೆಸ್.
ಯಾಕೆ ಮೋದಿನ ಒಂದ್ ಚೇಂಜ್, ಹತ್ತು ವರ್ಷ ಆದ್ಮೇಲೆ ಬದಲಾವಣೆ ಬೇಡವಾ?
ಬೇಕು ಸರ್, ಆದ್ರೆ ಎಲ್ಲ ಮೋದಿ ಹವಾ ಆಯ್ತಲ್ರಿ, ಹಂಗಾಗಿ ಮೋದಿನ ಹೊಂಟಲ್ರಿ.
ಮೋದಿನ ಒಳ್ಳೇದು. ಏನ್ ಮೋದಿ ಏನ್ Bagalkote ಏನ್ ಮಾಡಿದ್ದಾರೆ? ಏನಾದ್ರು ಗದ್ದಿಗೌಡರು ಮಾಡಿದಾರ?
ಮಾಡಿದಾರ ಸರ್, ಮಾಡಿಲ್ಲ ಮಾಡಿಲ್ಲ ಎರಡು ಅದಾವ ಸರ್. ಮಾಡ್ಯಾರ ಮಾಡಿಲ್ಲ ಎರಡು ಅದಾವ ರೀ. ಪ್ಲಸ್ ಆ್ಯಂಡ್ ಮೈನಸ್ ಎರಡು ಅದಾವ ರೀ, ಹಂಗೇನಿಲ್ರಿ. ಆದ್ರೆ ಮ್ಯಾಗ ಮೋದಿ ಬಂದ್ರೆ ಭಾಳ ಒಳ್ಳೇದು, ಯಾಕಂದ್ರೆ ದೇಶ ಗೀಶ ಕರೆಕ್ಟ್ ಇರುತ್ತೆ. ಅದೇ ಮತ್ತೇನು ಪ್ಲಸ್ ಪಾಯಿಂಟ್.
ನಮ್ದು ಕಾಂಗ್ರೆಸ್.
ಕಾಂಗ್ರೆಸ್ ಯಾಕೆ?
ನಮ್ಗೆ ಅವರೇ ಇಷ್ಟ, ಅದಕ್ಕೆ.
ಯಾಕೆ ಇಷ್ಟ ಅಂದ್ರೆ?
ಅವರೆಲ್ಲ ಮಹಿಳೆಯರಿಗೆಲ್ಲ ಇದು ಮಾಡ್ಯಾರ, ಗ್ಯಾರಂಟಿ ಯೋಜನೆಯಿಂದ ಮಹಿಳೆಯರ ಅನುಕೂಲ ಆಗೈತಿ. ಬಸ್ಸಿನಲ್ಲಿ ಹೋಗಾಕ್ ಬರಾಕ್ ಅನುಕೂಲ ಆಗೈತಿ, ಬಡ್ರಿಗೆಲ್ಲ ಹೆಲ್ಪ್ ಆಗೈತಿ ಒಂದ್ ರೀತಿ.
ಮತ್ತ್ samyuktha patil ಹೆಣ್ಮಕ್ಳು ಚುನಾವಣೆ ನಿಂತಿದ್ದಾರೆ, ಅದು ಒಳ್ಳೇದಂತೀರಾ?
ಹಾಂ, ಒಳ್ಳೇದು, ಹೆಣ್ಮಕ್ಳು ಮುಂದ್ ಬರ್ಬೇಕು, ಮುಂದ್ ಬರ್ಬೇಕು. ನಮ್ಮಂತ ಬಡ ಮಹಿಳೆಯರಿಗೆಲ್ಲ ಅವರೆಲ್ಲ ಆಗ್ತಾರಂತ ನಮ್ಗೆ ಭರವಸೆ ಐತಿ. ಹಾಂ.
ಬಟ್ ಅವ್ರು ಇಲ್ಲಿಯವರಲ್ಲ, ನಿಮ್ಮವರಲ್ಲ ಅಂತಾರೆ, ವಿಜಾಪುರದವರು ಅಂತ, ಬಸವನ ಬಾಗೇವಾಡಿ.
ಇರ್ಲಿ, ಎಲ್ಲಿಯವರ ಇರ್ಲಿ ಇರ್ಲಿ, ಬಸವನ ಬಾಗೇವಾಡಿ ನಮ್ದ, ನಮ್ಮ ಕರ್ನಾಟಕನ ಇರ್ಲಿ. ನಮ್ಮ ಹೆಣ್ಮಕ್ಳು ಮುಂದ್ ಬರ್ಬೇಕು, ಇನ್ನ ಒಳ್ಳೆ ಒಳ್ಳೆ ಜಾಗದೊಳಗೆ ಇರ್ಬೇಕು ಹೆಣ್ಮಕ್ಳು.
ಕೇಂದ್ರದಲ್ಲಿ ಪ್ರಧಾನಿ ಬದಲಾ ಮೋದಿ ಹತ್ತು ವರ್ಷ ಇದ್ದಾರೆ, ಕಾಂಗ್ರೆಸ್ ಬಂದ್ರೆ ಬದಲಾಗುತ್ತೆ, ಯಾರಾದ್ರೂ ಒಳ್ಳೇದು?
ಹಂಗೇನಿಲ್ಲ, ಯಾರಾದ್ರೆ ಅಷ್ಟೇ. ನಮ್ಗ ನಮ್ಮ ದೇಶಕ್ಕೆ ಒಳ್ಳೇದ್ ಮಾಡಿದ್ರೆ ಸಾಕು, ನಮ್ಮ ದೇಶ ಮುಂದ್ ಬರ್ಬೇಕು.
ಮೋದಿ ಇದಾರೆ, ಬದಲಾದ್ರೆ ಯಾರಾದ್ರೂ ಒಳ್ಳೇದು?
ಹಾ, ಹಂಗೇನಿಲ್ರಿ, ಅವ್ರು ಅವರು ಕೆಲ್ಸದ್ಲಿಂತ್ರ ಅವ್ರು ಯಾರು ಬರ್ತಾರ ಬರ್ಲಿ. ನಮ್ಗೆ rahul gandhi ಅವರು ಬರ್ಲಿ, ಮೋದಿ ಅವರು ಬರ್ಲಿ, ಅವ್ರು ಅವರೇ ಬೇಕು ಇವರೇ ಬೇಕಂತೇನಿಲ್ಲ. ನಮ್ಮ ದೇಶ ಒಟ್ಟು ಉದ್ಧಾರ ಮಾಡಿದ್ರೆ ಸಾಕು.
ಯಾರು ಬಂದ್ರ ಏನ್ರಿ ನಮಗ, ಒಟ್ಟ ಚಲೋರ್ ಬಂದ್ ದೇಶಕ್ಕೆ ಒಳ್ಳೇದಾದ್ರ ಸಾಕು ಇಷ್ಟ. ಹಾ.
ಈಗ congress guarantee ಕೊಟ್ಟಾರೆ, ಬಿಜೆಪಿ ಅವರು ಗ್ಯಾರಂಟಿ ಕೊಟ್ಟಾರೆ, ಗ್ಯಾರಂಟಿ.
ಹಾ ರೀ. ಹಾ ರೀ. ಹಾ ರೀ.
ಯಾವ ಗ್ಯಾರಂಟಿ ಒಳ್ಳೇದಾಯ್ತು? ಸಿದ್ದು ಗ್ಯಾರಂಟಿ, modi guarantee?
ಇವಾಗ congress guarantee ಅಂತೂ ನಮಗಂತೂ ಅನ್ವಯಿಸಿಲ್ಲ, ಬಂದಿಲ್ಲ ನಮಗ. ಅಂದ್ರೆ ಇವ್ ಬರೇ ಬಡವ್ರಿಗೆ ಅಂತೂ ಜಾಸ್ತಿ ಅನ್ವಯಿಸುದಿಲ್ರಿ. ಜಾಸ್ತಿ ಅಂದ್ರೆ ಏನು, ಇವಾಗ ಅಲ್ಲಿ ಇಲ್ಲಿ ಹೋಗಿ ಎಲ್ಲಾ ಇದು ಮಾಡ್ಬೇಕಾರ ಸ್ವಲ್ಪ ಸಮಸ್ಯೆ ಆಗತ್ತೆ ಬಡವ್ರಿಗೆ ಆಲ್ಮೋಸ್ಟ್. ಹಾ, ಬಡವ್ರ ರೀ ನಾವು, ನಮಗಂತ್ರ ಅನ್ವಯಿಸಿಲ್ಲ. ಯಾಕಂದ್ರೆ ಈಗ ಏನಾರ ನಮ್ದಿನ್ನ ರೇಷನ್ ಕಾರ್ಡ್ ಇಲ್ಲ, ಅವು ಇಲ್ಲ, ಏನಾರ ಮಾಡ್ಸಕ್ ಹೋದ್ರೆ ಇವಾಗಂತೂ ಈಗ ಒಂದ್ ವರ್ಷ ಅದ್ ಬಂದ್ ಮಾಡ್ಬಿಟ್ಟಾರೆಲ್ಲ. ಈಗ ಮಾಡ್ಸಕ್ ಹೋದ್ರೆ ಎಲ್ಲಾ ಸಮಸ್ಯೆ ಆಕ್ಕಾವ್. ಅದ್ರ ಸಲ ಹ, ಲಂಚ ಏನ ಕೇಳಂಗಿಲ್ರಿ, ಒಟ್ಟೆ ಡಿಲೇ, ಸರ್ವರ್ ಬಂದೈತಿ, ಅದು ಬಂದೈತಿ, ಬರೀ ಡಿಲೇ ಇದ ಇದ ನಡ್ದೈತ್ರಿ.
ಕೇಳ್ತಾರೆ.
ಇವಾಗ ಏನ ನೋಡ್ಬೇಕು, ಮೋದಿ ಬಂದ್ರ ಒಳ್ಳೇದು, ಒಳ್ಳೇದು, ದೇಶಕ್ಕೆ ಒಳ್ಳೇದು. ಹಾ, ಅಂದ್ರೆ ಏನು ಇವ್ರು congress guarantee guarantee ಅಂತಾರಲ್ಲ, ಆಲ್ಮೋಸ್ಟ್ ಈ ಬಸ್ ಪಸ್ ಫ್ರೀ ಮಾಡೋ ಬದ್ಲಿ ಹಾಸ್ಟೆಲ್, ಮಕ್ಳಿಗೆ ವಸತಿ, ಶಿಕ್ಷಣ ಇದನ್ನ ಮಾಡಿದ್ರೆ ಒಳ್ಳೇದಾಕಿತ್ತು, ಬಡವ್ರಿಗೆ ಭಾಳ ಅನ್ವಯ ಆಕಿತ್ತು. ಇದೇನ್ ಬಸ್ ಎಲ್ಲ ವೇಸ್ಟ್ ರೀ, ಹೋಗಾಕ್ ನಮಗ ಬೇಜಾರು.
ಮೋದಿ ಸರ್ಕಾರ ನಿನ್ನೆ ಬಂದ್ ಕೇಸ್ ಏನಿದೆ ಬಂದಿದ್ರಲ್ಲ, ಎಲ್ಲರಿಗೆ ಐದೈದು ನೂರು ರೂಪಾಯಿ ಇದಕ್ಕೆ ಹಾಕಿ ಕೊಟ್ಟಾರಲ್ಲಿ. ನಾವು ಬಡವ್ರ ಮಕ್ಕಳು ನಾವು ಇಲ್ಲ ಬಾಟ್ಲಿ ಹರ್ಸ್ಕೊಂಡು ಕೇಸಿ ಹೊಟ್ಟಿ ತುಂಬ್ಕೊಳಕತ್ತೀವಿ. ಮತ್ತೆ ಮುಂದಿಂದ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗೋಲ್ಲ. ಇದಕ್ಕೆ ಏನ್ ಮಾಡ್ಬೇಕು ಪ್ರಯಾಣ? ಏನ್ ಕೊ ನಾವು ಕ್ಯಾಶ್ ಕೇಳಕ್ ಹೋಗಿಲ್ಲ. ನನಗೆ ಮುಂದಿಂದ ಏನೈತಿ, ಮನ್ಯಾಗ ಏನೈತಿ, ಬರೇ ಏನೈತಿ, ಬರೇ ರೈಸ್ ಅಷ್ಟೇ ಕೊಡತ್ತಾರ. ಅಕ್ಕಿ ಗೋಧಿ ಗೀದಿ ಎಲ್ಲ ಬಂದ್ ಮಾಡ್ಯಾರ, ಎಣ್ಣೆ ಬಂದ್ ಮಾಡ್ಯಾರ. ಅದ್ರಾಗ ಒಂದ್ ಲೀಟ್ರ್ ಎಣ್ಣೆ ತರಾಕ್ ಹೋಗ್ಬೇಕಾದ್ರೆ ನೂರ ಇಪ್ಪತ್ತು ರೂಪಾಯಿ ತಗೊಳಕತ್ತಾರ. ಅದಕ್ಕೇನೈತಿ, ನಾವು ಬಡವ್ರ ಮಕ್ಳು ಏನ್ ಮಾಡ್ಬೇಕು, ಬಾಟ್ಲಿ ಹರ್ಸ್ಕೇಸಿ ಏನೈತಿ ಅಡ್ಡಾಡಕತ್ತೀವಿ, ಅಡ್ಡಾಡ್ಗೇಸಿ ಮನಿ ಹೊಟ್ಟಿ ನಡ್ಸಾಕತ್ತೀವಿ. ನಾವೇನ್ ಮಾಡ್ಬೇಕೀಗ?
ಈಗ ನಿಮ್ಗೆ ಯಾರು ಬಂದ್ರೆ ಒಳ್ಳೇದಾಗುತ್ತೆ ಅಂತೀರ?
ನಮ್ಗೆ ನೋಡ್ರಿ ಸರ್, ಯಾರು ಬರ್ಲಿ, ಬಡವ್ರ ಮಂದಿಗೆ ಸ್ವಲ್ಪ ಹೆಲ್ಪ್ ಮಾಡ್ಬೇಕು. ನಮ್ಗೆ ಅಂಥದ್ದೇನ್ ಬೇಕಾಗಿಲ್ಲ. ಯಾರವ್ರು ಬರ್ಲಿ, ಕಾಂಗ್ರೆಸ್ ಬರ್ಲಿ, ಬಿ ಜೆ ಪಿ ಬರ್ಲಿ, ನನಗೆ ಅಂಥದ್ದು ಬೇಕಾಗಿಲ್ಲ. ಆದ್ರೆ ನಮ್ಗೇನ್ ಬೇಕಾಗೈತೆ, ನಮ್ಗೇನೈತಿ ಇದು ದಂಧೆ ನನಗೆ ಬೇಕಾಗಿದ್ದಿದ್ದಿಲ್ಲ. ಜೀವನ ನಡೆಯವಲ್ಲ ಇಲ್ಲಿ. ನನಗೆ ನಾಲ್ಕು ಮಕ್ಕಳು ಅದಾವು. ನನ್ನ ಮನೆ ನಡೆಸ್ಬೇಕಾದ್ರೆ ಏನೈತಿ, ನನ್ನ ಮನ್ಯಾಗ ಯಾರಿಗೆ ಗೊತ್ತಿಲ್ಲ ನಾ ಬಾಟ್ಲಿ ಹರಿಸ್ತೀನಿ ಅನ್ನೋದು. ಅದು ದಿವಸ ಐದ್ನೂರು ನಾಲ್ಕುನೂರು ರೂಪಾಯಿ ಹಂಗ್ರ ದುಡಿತೀನಿ ನಾನು. ದುಡ್ದ್ಗಾಸಿ ಮನಿಗೆ ತೊಗೊಂಡೋಗಿ ಹಾಕಾಕತ್ತೀನಿ. ಆದ್ರೆ ನಮ್ಗೇನೈತಿ, ಎಲ್ಲಾರ ಒಂದು ವರ್ಕ್ ಸಿಗುವಲ್ಲ. ಇದಕ್ಕೇನು ಮಾಡ್ಬೇಕು?
ಒಳ್ಳೆ ಕೆಲಸ ಕೊಡೋ, ಉದ್ಯೋಗ ಕೊಡೋ.
ಹಾ, ಅದರ ಸಲಗೆ ಹೇಳಾಕತ್ತಿದ್ದು. ನಂದು ಹೆಸರು ಸಲೀಂ. ನಾ ಇದ್ದಿದ್ದು ಮುಸ್ಲಿಮ್ಸ್ ಬಗ್ಗೆ ಇದ್ದೆ ಅಂದ್ರೆ ಏನೈತಿ, ಎಲ್ಲ ನನಗೆ ಬೇಕು. ಎಲ್ಲ ಜಾತಿ ಅಂದ್ರೆ ಎರಡೇ ಜಾತಿ ಅದಾವ, ಒಂದು ಹಿಂದೂ ಒಂದು ಮುಸ್ಲಿಮ್. ಅಂದ್ರೆ ಏನೈತಿ, ನಾವು ಮಾಡ್ಕೊಂಡಿದ್ದು ಒಂದು ಹೆಣ್ಣು ಒಂದು ಗಂಡು ಎರಡೇ ಜಾತಿ ಅದಾವು.
ಕರೆಕ್ಟ್ ಆಗಿ ಹೇಳಿದ್ರಿ.
I don't care sir, not reachable.
ಒಳ್ಳೆ ಮಾತು ಹೇಳಿದ್ರಿ.
ಈಗ ನಿಮ್ಗೆ ಉದ್ಯೋಗ ಬೇಕು ಅನ್ನೋದು ಬಾಗಲಕೋಟೆಯಲ್ಲಿ.
ಹಾ, ಬಾಗಲಕೋಟೆನಲ್ಲಿ ನನಗೆ ಉದ್ಯೋಗ ಬೇಕು. ಇಲ್ಲಗ ನನ್ನ ಮ ಎರಡು ಹೆಣ್ಣು ಅದಾವು, ಎರಡು ಗಂಡು ಮಕ್ಕಳು ಅದಾವು. ಎರಡು ಗಂಡು ಮಕ್ಕಳ ಸಾಲಿಗೆ ಹಚ್ಚೀನಿ, ಕರ್ನಾಟಕ ಇದು ಗೌರ್ಮೆಂಟ್ ಸಾಲಿಗೆ ಹಚ್ಚಿದ್ದೀನಿ. ಹೆಣ್ಮಕ್ಳ ಒಬ್ಬಾಕಿ ಏನೈತಿ ಸೆಕೆಂಡ್ ಇಯರ್ ಮುಗ್ಸ್ಯಾಳ, ಆಕಿಗೆ ನಾಳೆ ಮದುವೆ ಮಾಡ್ಕೊಡ್ಬೇಕು. ನಮ್ಮ ಕಡೆ ಕ್ಯಾಶ್ ಇಲ್ಲ ಮದುವೆ ಮಾಡೋದು, ಅದಕ್ಕೆ ಬಾಟ್ಲಿ ಆರ್ಸಿ ಮನ್ಯಾಗ ನಿಂತು ಹೊಟ್ಟಿ ಕೊಡಕಾಗತ್ತೀನಿ. ಏನು ಮಾಡಬೇಕು? ಇದಕ್ಕೇನಂತೀರ ನೀವು? ಯಾರು ಬರ್ಲಿ ರೀ, ನಮಗೆ ಒಂದು ಹೆಲ್ಪ್ ಮಾಡಿದ್ರೆ ಸಾಕಾಯ್ತು.
ಉದ್ಯೋಗ ಕೊಡ್ಬೇಕು, ಒಳ್ಳೆ ಉದ್ಯೋಗ
ಉದ್ಯೋಗ ಕೊಡಬೇಕು ಅಲ್ರಿ. ಅದು ಮಿನಿ ವಿಧಾನಸಭಾದಾಗ ಏನೈತಿ, ಆರು ತಿಂಗಳ ಮೂರು ತಿಂಗಳಾಗಿದ್ಮೇಲೆ ಲೋನ್ ಕೊಡ್ತೀನಿ ಅಂತಂದ್ರೆ ಅಪ್ಲಿಕೇಶನ್ ಎಲ್ಲ ಹಾಕಿದ್ದೆ, ಆದ್ರೆ ಒಂದ್ ರೂಪಾಯಿ ಕೊಟ್ಟಿಲ್ಲ. ನಾಲ್ಕು ತಿಂಗಳು ಚಪ್ಪಲಿ ಹರ್ದಂಗ ಅಡ್ಡಾಡ್ಸಿದ್ರು ಅವ್ರು. ಜಾತಿ ಬಗ್ಗೆ ಎಲ್ಲ ಜಾತಿ ಮಂದಿ ಅದಾರಲ್ಲಿ, ಎಸ್ ಟಿ ಕಾಸ್ಟ್ದವ್ರು ಅದಾರ, ಮುಸ್ಲಿಮ್ಸ್ ಅವ್ರು ಅದಾರ, ಎಲ್ಲ ಥರ ಅದಾರ. ಆದ್ರೆ ಇದ್ದಂದ್ರೆ ನಮ್ಮ ಮುಸ್ಲಿಮ್ಸ್ ಹುಡುಗರು ಹೋಗಿದ್ದೆ, ಅಪ್ಲಿಕೇಶನ್ ಕೊಟ್ಟಿದ್ದೆ, ಆದ್ರೆ ವಾ ನಾಲ್ಕು ತಿಂಗಳು ಅಡ್ಡಾಡೀನಿ, ಒಂದ್ ರೂಪಾಯಿ ಆಗಿಲ್ಲ. ಆಯ್ತು ಸರ್, ಬಾಟ್ಲಿ ಆರ್ಸಾಕತ್ತೀನಿ, ಏನು ತಪ್ಪು ತಗೋಬೇಡ್ರಿ ಸಕೋರ. ನೀವು ಏನು ಮಾಡ್ತೀರಿ ನೀವು ಮಾಡ್ರಿ, ಇಲ್ಲಕಂದ್ರೆ ನಾವು ಏನೈತಿ ಊರ್ಲ್ ಹಾಕೊಂಡು ಸಾಯ್ಬೇಕು, ಪಾಳಿ ಬರ್ತೈತಿ.
ಏನೋ ಆಗ್ಬೇಕ್ರಿ ಇಂಪ್ರೂವ್ಮೆಂಟ್. ಆಡಂಗಿಲ್ಲಲ್ಲ ಅಲ್ಲಿ. ಇಲ್ಲಿ ಎಂ ಪಿ ಮಾಡಂಗಿಲ್ಲ, ಎಂ ಪಿನೂ ಮಾಡಂಗಿಲ್ಲ. ಬರೀ ಮಾಡೋದು, ಹುಡ್ ಮಾಡೋದು, ಹಾಕೊಂಡು ಹೋಗ್ಬಿಡುದು ಸೀದಾ.
ಮಾಡ್ಬೇಕಲ್ರಿ ಯಾರಾದ್ರು. ಹಾ
ಮತ್ತೆ ಇಲ್ಲಿ ಡೆವಲಪ್ಮೆಂಟ್ ಮಾಡಬೇಕು, ಇಲ್ಲಿ ಏನಾರ ಬೆಳೆಸ್ಬೇಕು, ಇಲ್ಲ ಮುಳುಗಡೆ ಒತ್ತಾಟ ಮಾಡಬೇಕು, ಏನಾರ ಮಾಡಿ ಏನೈತಿ ಮುಂದೆ ಬೆಳೆಸ್ಬೇಕು ಅಂತಂದ್ರೆ ಇಲ್ಲ, ಏನೇನು ಇಲ್ಲ. ಯಾವ ಫ್ಯಾಕ್ಟ್ರಿನೂ ಇಲ್ಲ, ಯಾವ ಕೆಲಸನೂ ಇಲ್ಲ, ಯಾವ್ದು ಬಿಸ್ನೆಸ್ನೂ ಇಲ್ಲ.
ಹಾ
ಎಲ್ಲ ಬರ್ಬರ್ತ ಬರ್ಬರ್ ಡೌನ್ ಹಾಕೊಂತ ಹೊಂಟೈತಿ ಇದು.
ಹಾ ಯಾಕೆ ನಾಲ್ಕು ಬಾರಿ ಗೆಲ್ಸಿದಾರಲ್ಲ ಗದ್ದಿಗೌಡರು, ಏನು ಕೆಲಸ ಮಾಡಿಲ್ಲ?
ಏನ್ ಬಂದ್ರು ಏನು ಬಂದಿಲ್ಲ, ಏನು ಮಾಡಿಲ್ರಿ. ಏನು ಬಂದ್ನು ಹನಿಗ್ನು ಹಾಕಿಲ್ಲ ಅವರು.
ಹಾ
ಬಾಗಲಕೋಟೆಗೆ ಬಂದು ಹನಿಗ್ನು ಹಾಕಿಲ್ಲ. ಇದಾರೋ ಹೋಗ್ಯಾರೋ ಬಂದಾರೋ ಅನ್ನೋದು ಏನು ಇಲ್ಲ. ಏನು ಅದ್ರದ್ದು ಕೆಲಸ ಆಗಿಲ್ಲ ಇಲ್ಲಿ. ಮತ್
ಈಗ ಬ- ಈ ಬಾರಿ ಚುನಾವಣೆಯಲ್ಲಿ ಬದಲಾವಣೆ ಮಾಡ್ತಾರಾ ಹೇಗೆ?
ಬದಲಾವಣೆ ಮಾಡೋದು ರೀ. ಈ ಸಲ ಚೇಂಜ್ ಮಾಡಿಸ್ಬೇಕು, ಪಕ್ಷನ ಚೇಂಜ್ ಮಾಡಿಸ್ಬೇಕು.
ಹಾ
ಎಷ್ಟು ದಿವಸ ಮಾಡಿಸಿದೈತಿ, ಏನಾರ ಮಾಡ್ಬೋದು ಅಂತೇಳಿ.
ಗದ್ದಿಗೌಡರು ಬೇಡ ಹಾಗಾದ್ರೆ.
ಬೇಡ ಬೇಡ, ಅವಾಗಿಂತ ಪಾರ್ಟಿ
samyuktha patil, samyuktha patil ಬೇರೆಯವರು ಅಂತಾರಲ್ಲ, ಬಿಜಾಪುರದವರು ಅಂತ.
ವಿಜಯಪುರ ಇದ್ರ ಬಂದ್ರೆ ಡೆವಲಪ್ ಮಾಡ್ತಾರಲ್ರಿ ಅವ್ರು. ಎಜುಕೇಶನ್ ಇಲ್ಲಿಂದ ತಗೊಂತಾರ ಅಂತ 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 ಇವು ಅದಾವ ಅವ್ರ ಕಡೆ ಗುಣಗಳು. ಹಾ, ಮಾಡಿಸಿ ಅವ್ರ ಮಾಡಿಸ್ಬೇಕು ಕೆಲಸ. ಮತ್ತೆ ಇವ್ರು ಮಾಡಿಲ್ಲ ಅವ್ರ ಕೈಲಿ ಸಲ ಮಾಡಿಸ್ಬೇಕಲ್ಲ.
ಕೇಂದ್ರದಲ್ಲಿ ಮೋದಿ ಹತ್ತು ವರ್ಷ ಮಾಡಿದ್ದಾರೆ, ಹೆಂಗೆ?
ಹಾ, ಅವ್ರದ್ದು ಏನೂ ಇಲ್ಲ ಇಲ್ಲ ಬರೀ ಸುಳ್ಳು ಆಶ್ವಾಸನ, ಎಲ್ಲಾ ಸುಳ್ಳು ಆಶ್ವಾಸನ ಅವರು.
ಹಾ
ಇದ್ದಿದ್ದು ಇಲ್ಲ ಪೂರ್ತಿಗೆ ಎಲ್ಲ, ಮತ್ತೇನಿಲ್ಲ ಮತ್ತೇನಿಲ್ಲ. ಸುಳ್ಳು ಆಶ್ವಾಸನ ಬಿಟ್ಟು ಮತ್ತೇನ್ ಮಾಡೇ ಇಲ್ರಿ ಅವ್ರು.
ಸರಿ, ಬದಲಾವಣೆ ಹೆಂಗಾಗುತ್ತೆ?
ಹಾ, ಬದಲಾವಣೆ ಆಗ್ಬೇಕು ಅಲ್ಲಿನೂ ಮೇಲೇನು.
ಯಾರು ಬಂದ್ರೆ ಒಳ್ಳೇದಾಗ್ಬೋದು ದೇಶ?
ಕಾಂಗ್ರೆಸ್ ಅವ್ರು ಕೊಡುದ್ರಿ ನೋಡೋಣ ಈ ಸಲ.
ಯಾರು ಪ್ರಧಾನಿ ಆದ್ರೆ ದೇಶ ಒಳ್ಳೇದಾಗ್ಬೋದು?
ಇಲ್ಲ, ಸೋನಿಯಾ ಗಾಂಧಿ ಅದ ಇಲ್ಲಪ್ಪ ಅಂದ್ರೆ ಮತ್ತೆ ಅವ್ರ ಇದ್ರ ಹೈಕಮಾಂಡ್ ಅಂತ ಯಾರ್ಯಾರು ಬೇರೆ ಯಾರು ಅದಾರ ಅವ್ರಲಿಂದ್ರಿ.
rahul gandhi, ಪ್ರಿಯಾಂಕಾ ಗಾಂಧಿ, mallikarjun kharge.
ಹಾ, ಅವ್ರು ಆ ಅಂತ ಗಾಂಧಿದೊಳಗಂತ ಇಂತಿಲ್ಲ, ಇನ್ನು ಇನ್ನೂ ಹಿರಿಯರು ಇದಾರೆ, ಅವ್ರು ಕುಂದ್ರಿಸಿ ಕೆಲಸ ಮಾಡಿಸ್ಬೇಕು. ಆಗ ಮಾಡಿದ ಅವರ ಮಾಡ್ಬೇಕಂತೇನಿಲ್ಲ, ಬೇರೆದವ್ರು ಕುಂತು ಏನಿದೆ ಆ ದೇಶನೂ ಕಳಿಸ್ಬೋದು.
ಯಾರು ಹೇಳಕ್ ಬರುದಿಲ್ಲ.
Modi guarantee, Congress guarantee,
ಅಲ್ಲ, ಯಾರಂತ ಹೇಳಕ್ ಆಗೋದಿಲ್ಲ.
ಯಾವ ಗ್ಯಾರಂಟಿ ಒಳ್ಳೇದು?
ಅಲ್ಲ, ಯಾವ ಗ್ಯಾರಂಟಿನಕ್ಕಿನೂ ಬಿ ಜೆ ಪಿ ಒಳ್ಳೆಯದು, ಮೋದಿ ಸರ್ಕಾರ.
Modi guarantee ಒಳ್ಳೇದು. congress guarantee ದುಡ್ಡು ಬರುತ್ತೆ, ಬಸ್ ಫ್ರೀ ಇದೆ.
ಇಲ್ಲಿ ಇಲ್ಲಿ ಕರ್ನಾಟಕದಲ್ಲಿ ಅಷ್ಟೇ, ಬೇರೆ ಕಡೆ ಇಡೀ ನಮ್ಮದು ಇಂಡಿಯಾದ ನೋಡ್ಬೇಕಾದ್ರೆ ಮೋದಿ ಒಳ್ಳೆಯದಂತ ನನ್ನ ಅಭಿಪ್ರಾಯ.
ದೇಶ ಅಂತ ಬಂದ್ರೆ ಮೋದಿ ಬೇಕು.
ಇಷ್ಟೇ.
ಚೆನ್ನಾಗಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಯನ್ನ ಆಯ್ಕೆ ಮಾಡಿ ತಗೊಂಡ್ಬರ್ಬೇಕು.
ಹೌದು, ಈಗ ನಾಲ್ಕು ಬಾರಿ ಗೆದ್ದಿದ್ದಾರೆ, ಅವ್ರು ಕೆಲಸ ಮಾಡಿದ್ರ ಗದ್ದಿಗೌಡರು?
ಅಲ್ಲ, ಒಂದಿಷ್ಟು ಮಾಡಿದ್ದಾರೆ, ಇನ್ನೂ ಮಾಡಬೇಕು. ಇನ್ನೂ ಹಾ ಇನ್ನೂ ಇಂಪ್ರೂವ್ಮೆಂಟ್ಗೋಸ್ಕರ ಇನ್ನೂ ಮಾಡ್ಬೇಕು.
ಇನ್ನೂ ಮಾಡ್ಬೇಕು. ಹ್ಮ್ ಈಗ modi guarantee ಇದೆ, congress guarantee ಇದೆ, ಯಾವ್ದು ಒಳ್ಳೆ ಗ್ಯಾರಂಟಿ?
<laughs> ಮೋದಿ ಬಂದ್ರೆ ಒಳ್ಳೇದಂತ ಅನಿಸ್ತದೆ.
ಮೋದಿ ಬಂದ್ರೆ ಒಳ್ಳೇದು.
ಒಳ್ಳೇದು
ಅಂದ್ರೆ ನಿಮ್ ಕಾಂಗ್ರೆಸ್ ಗ್ಯಾರಂಟಿಲಿ ಹೆಣ್ಮಕ್ಳಿಗೆ ತುಂಬಾ ಉಪಯೋಗಗಳಿದೆಯಲ್ಲ.
ಇದೆ, ಅದು ಇದೆ. ಎಲ್ಲ ಆ ಪಾರ್ಟಿಯವರು ಕೆಲವೊಂದಿಷ್ಟೆಲ್ಲ ಉಪಯೋಗ ಕೊಟ್ಟಿದ್ದಾರೆ, ಹಾಗೇನಿಲ್ಲ.
ಹ್ಮ್
ಬಟ್ <laughs> ಮೋದಿ ಬಂದ್ರೆ ಒಳ್ಳೇದಂತ ನಮ್ಮ ಅನಿಸಿಕೆ ಅಷ್ಟೆ.
ಮೋದಿ ಬಂದ್ರೆ ಯಾಕೆ?
ಈ ಬಾರಿ samyuktha patil. ಅಂದ್ರೆ ಹೊಸಬ್ರಿಗೆ ನೋಡೋಣ, ಹಳೆಯೊಬ್ಬರಿಗೆ ನಾಲ್ಕು ಸಾವಿರ ರೂಪಾಯಿ ಆರಿಸಿ ಬಂದಾರ, ಅವರು ಏನೂ ಅಭಿವೃದ್ಧಿ ಮಾಡಿಲ್ಲ. ಆದ್ರೆ ಸ್ವಲ್ಪ ಹೊಸೊಬ್ರಿಗೆ ಚಾನ್ಸ್ ಕೊಡೋಣ. ಇಲ್ಲ, ಮ- ಎಲ್ಲ ಮಹಿಳೆಯರಿಗೆ ಅನುಕೂಲ ಮಾಡ್ಯಾರ, ಎಲ್ಲ ಮನ್ಯಾಗ ಇದ್ದವ್ರಿಗೆ ಒಂದು ಗೃಹ ಲಕ್ಷ್ಮಿ ಒಂದು ಯೋಜನೆ ಮಾಡ್ಯಾರ. ಅದು ಸ್ವಲ್ಪ ಬಡವರಿಗೆ ಸ್ವಲ್ಪ ಒಂದು ಆಧಾರ ಆಗ್ತದೆ. ಕೇಂದ್ರ ಚುನಾವಣೆ ರೀ, ಆದ್ರೆ ನಮ್ದು ಇಲ್ಲಿ ನಮ್ಮ ಬಾಗಲಕೋಟೆಗೆ ನಮ್ಗೆ ಏನು ಅಭಿವೃದ್ಧಿ ಆಗಿತ್ತು ಅದು ನೋಡ್ಬೇಕಲ್ಲ. ಹೊಸಬ್ರು ತಂದ್ರೆ ಅಭಿವೃದ್ಧಿ ಆಗ್ತೈತ್ರಿ. ಒಂದು ಈ ಫ್ಯಾಕ್ಟ್ರಿ ಇಲ್ಲ, ಏನಿಲ್ಲ. ಎಲ್ಲರೇ ದುಡ್ಯಾಕ ಹೋದ್ರಪ್ಪ ಅಂದ್ರೆ ಆರು ಸಾವಿರ ಎಂಟು ಸಾವಿರ ಪಗಾರ್ನಾಗ ಹೋಗ್ಬೇಕು. ಇಲ್ಲೇ ತನ ಆದ್ರೂ ಆ ಎಮ್ ಎಲ್ ಎ ಆದ್ರೂ ಮಾಡಿಲ್ಲ, ಈ ಎಮ್ ಎಲ್ ಎ ಆದ್ರೂ ಮಾಡಿಲ್ಲ, ಏನೂ ಮಾಡಿಲ್ಲ. ಒಂದು ಫ್ಯಾಕ್ಟ್ರಿ ಇಲ್ಲ, ಒಂದು ಏನೂ ಇಲ್ಲ. ಪ್ರಧಾನಿ ನೋಡ್ರಿ rahul gandhi ಆದ್ರೆ ಒಳ್ಳೇದು ನಮ್ಗೆ.
rahul gandhi ಬಂದ್ರೆ ಬದಲಾಯಿಸ್ತಾರೆ.
ಇವರು ಬರೀ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಇದು ಬಿಟ್ರೆ ಬೇರೆ ಏನೂ ಇಲ್ಲ ಇಲ್ಲ ಇವ್ರ ಕಡೆ. ಏನು ಒಳ್ಳೆ ಕೆಲಸ ಆಗಿಲ್ರಿ, ಏನೂ ಒಳ್ಳೆ ಆಗಿಲ್ಲ,
ರೋಡ್ ಮಾಡಿದೀವಿ, ರೈಲ್ವೆ ಅಭಿವೃದ್ಧಿ ಮಾಡಿದೀವಿ, ಸ್ಮಾರ್ಟ್ ಸಿಟಿ ಮಾಡಿದೀವಿ.
ಏನೂ ಅಲ್ಲ. ಎಲ್ಲರಿಗೂ ಏನೂ ಇಲ್ಲ, ಏನೂ ಆಗಿಲ್ಲ ಅಭಿವೃದ್ಧಿ.
ರೋಡ್ ಏನ್ ತೊಳ್ಕೊಂಡ್ ಕೊಡೋದೈತೇನ್ರಿ?
ಈ ರೋಡ್ ಏನೈತಿ, ರೋಡ್ ಮಾಡಿದ್ರೆ ಅದು ಮಾಡಿದ್ರೆ ಏನು ತಳ್ಕೊಂಡು ಕುಡುದ್ರಿ. ಮನುಷ್ಯಾಗ ಒಂದು ದುಡ್ಯಾಕ ಒಂದು ಉಪಜೀವನ ಬೇಕ್ರಿ.
ಮನುಷ್ಯಾಗ ಒಂದು ಅಭಿವೃದ್ಧಿ ಬೇಕಾ?
ಅದು ಉಪಜೀವನ ಇದ್ರೆ ಮನುಷ್ಯ ಮುಂದೆ ಬರ್ತಾನೆ. ಉಪಜೀವನನೇ ಇಲ್ಲ, ಬರೀ ರೋಡ್ ಮಾಡಿದೆ, ಗಟ್ರ ಮಾಡಿದೆ, ಲೈಟ್ ಮಾಡಿದೆ ಅಂದ್ರೆ ಏನು ಫೈದೆ ಇಲ್ಲ ಅದು.
ಹೊರಗಡೆ ಅದಾರ ಯಾಕೆ ಇವು ಇಪ್ಪತ್ತು ವರ್ಷ ಆರು ಬಂದು ಏನು ಮಾಡಿ ಬಂದು ಮಾತಾಡಿಲ್ಲ, ಏನು ಕೇಳಿಲ್ಲ, ಹ್ಯಾಂಗಂದ್ರೆ ಏನು ಕೇಳಿಲ್ಲ.
ಹ್ಮ್ ಹ್ಮ್
ಬರೀ ಆರು ಇಲೆಕ್ಷನ್ ನಿಂತ ಮೇಲೆ ಬಂದ, ಏ ನಮಸ್ಕಾರ ನಿಂತಿಲ್ರಿ ಬರ್ರಿ ಬರ್ರಿ. ಇಪ್ಪತ್ತು ವರ್ಷ ರೈಲ್ವೆ ಮಾಡ್ಯಾರ ಕುರ್ಚಿ ನಾನು ಏನು ಮಾಡ್ಯಾರ ಕುರ್ಚಿ ನಾನು ಇಪ್ಪತ್ತು ವರ್ಷ ಬಂದ ಏನು ಮಾಡ್ಯಾರ?
ಗದ್ದಿಗೌಡ್ರು
ಹತ್ತು ವರ್ಷ ಗ- ಹತ್ತು ವರ್ಷ ತನ್ನ ರಾಜಕೀಯ ಎಲ್ಲ ಬೇಕಾದ್ರೆ ಮಾಡ್ಬೋದು, ಮಾಡಿಲ್ಲ. ಬದಲಾವಣೆ ಮಾಡ್ತೀವಿ ಸಲ ಬದಲಾವಣೆ ಏ ನಾವು ಬಿ ಜೆ ಪಿ ಹಾಕ್ತಿದ್ವಿ ಮೊದಲು, ಅವ ಮಾಡ್ಯಾರ ಕೆಲಸ ಮಾಡಾಕೆ ನಾವು ಈ ಸಲ ಕಾಂಗ್ರೆಸ್ ಮಾಡ್ತೀವಿ ಸಲ.
ಈ ಬಾರಿ ಬದಲಾವಣೆ ಫಿಕ್ಸ್. ಹ್ಮ್ ಕಾಂಗ್ರೆಸ್ ಮಾಡ್ತೀವಿ.
ಹ್ಞೂ
ಕೇಂದ್ರದಾಗ ಪ್ರಧಾನಿ ಬದಲಾದ್ರೆ ಯಾರು ಒಳ್ಳೆಯವರು? ಯಾರು ಒಳ್ಳೆಯವರು? ಮೋದಿ.
ನೋಡ್ರಿ, ಯಾರು ಯಾರು ನೋಡ್ಬೇಕು, ಹಣೆ ಬಾರ ಅವ್ರದ್ದು.
ಹಾ.
ನಾ ಹೇಳ್ತೀವಿ ಅವ ಬರ್ಬೇಕು, ಅವ ಮೋದಿ ಬರ್ಬೇಕು, ಅವ ಬರ್ಬೇಕು, ಯಾವ್ದು ಹೋತದ ಕಾಲ. ಈಗ ಯಾರು ಬರ್ತಾರೆ ಮುಂದೆ ನಷ್ಟ ಅದು. ಯಾಕಂದ್ರೆ ಈಗ ಮೊದಲ ಮಾಡಿದ ಮೋದಿ ಮಾಡ್ತಿ ಮಾಡ್ತಿ ಎಲ್ಲ ಏನು ಮಾಡಿಲ್ಲ ಕೆಲಸ, ಬರೀ ಸುಳ್ಳು ಹೇಳ್ಕೊಂಡು ಸುಳ್ಳು ಹೇಳ್ಕೊಂಡು ಮಾತ.
ಹ್ಮ್
ಬರೀ ಆ ಹದಿನೈದು ಲಕ್ಷ ಆದ್ರೆ ಹದಿನೈದು ಲಕ್ಷ ಒಂದು ಬಡ್ರಿಗೆ ಬಡ್ರಿಗೆ ಏನು ಸಹಾಯ ಮಾಡಿಲ್ಲ.
ಹ್ಮ್ ಹ್ಮ್
ಮತ್ತು ಕಿಸಾನಿಗೆ ಮಾಡಿಲ್ಲ. ಕಿಸಾನ್ ಹೇಳ್ತಾರೆ ಬರೀ ಆರು ಸಾವಿರ ರೂಪಾಯಿ ಆಗ್ತಾವ ಬರೀ, ಅದು ಸಣ್ಣ ರೈತರಿಗೆ, ದೊಡ್ಡ ರೈತರಿಗೆ ಯಾರೂ ಇಲ್ಲ. ಏನು ಮಾಡ್ಯಾರ? ಏನು ಮಾಡಿಲ್ಲ. ಒಳ್ಳೆ ಒಳ್ಳೇದು ನಾವು ಮಾಡಿ ಒಳ್ಳೆ ಆಗಲಿಲ್ಲವ.
ಅದಕ್ಕೆ ನಾವು ಈ ಸಲ ಕ್ಯಾನ್ಸಲ್ ಮಾಡಿಬಿಟ್ವಿ ಸಲ.
B J P.
ಯಾಕೆ?
ಬಿಜೆಪಿ ಬದಲಾವಣೆ ಏನು, ಅವರೇ ಇದಾರಲ್ಲ ಈಗ.
ಹಾ, ಅವರೇ ಅವ್ರದ ಮಾಡೋದ್ರಿ.
ಅವ್ರದೇ ಮಾಡೋದು.
ಅವ್ರದ ಮಾಡೋದು. ಮೋದಿ ಅವ್ರು ಏನೇ ಬದಲಾವಣೆ ಇಲ್ರಿ.
ಯಾಕೆ?
ಅವ್ರು ಚಲೋ ಮಾಡೋ ದೇಶ ಇದು ಮಾಡ್ತಾರ್ರಿ ಸರ್ ಅವ್ರು. ದೇಶ ಈಗ ಮಾರ್ಕೊಂಡ್ ಹೋಗ್ಬಿಡ್ತ ಕಾಂಗ್ರೆಸ್ನ್ಯಾಗ ಇವ್ರು. ಮಾರ್ಕೊಂಡ್ ಹೋಗ್ಬಿಟ್ಟು ಮತ್ತೆ ಇಲ್ಲಿ ಲಂಕಾ ಮಾಡಿದ್ರಲ್ಲ ಹಂಗ ಹಾಕಿಬಿಡ್ತೈತಿ ಸರ್.
ಇವ್ರು ಹೇಳ್ತಾರೆ ಅವರೇ ದೇಶ ಮಾರ್ತಾ
ಯಾರ ಇವ್ರ ದೇಶ ಮಾಡುವಂಗ ಮತ್ತೆ ಇದು ಎಷ್ಟು ಇಂಪ್ರೂವ್ಮೆಂಟ್ ಆಕಿತ್ ಸರ್ ಇಲ್ಲಿ? ಮತ್ತೆ ಆಕಿತ್ತೇನ್ ಸರ್?
Bagalkote ಇಂಪ್ರೂವ್ಮೆಂಟ್
ಹಾ, ಬಾ ಹೌದು, Bagalkote ನವನಗರ ಇಂಪ್ರೂವ್ಮೆಂಟ್ ಆಗತೈತ್ರಿ. ಬಿಜೆಪಿನೇ ಮಾಡೋದ್ರಿ, ನಾವ್ ಹೇಳ್ತೇವಲ್ಲ ಸರ್.
ಈಗ ಹಂಗಾರೆ ಕಾಂಗ್ರೆಸ್ ಗ್ಯಾರಂಟಿಗಳೆಲ್ಲ
ಏ ಗ್ಯಾರಂಟಿ ಅವ್ರ ಏನಿಲ್ಲ, ನಮ್ ರೊಕ್ಕ ನಮ್ಗ ಕೊಡ್ತಾರ ಅವ್ರು. ಮತ್ತೆ ಯಾರು ಅವ್ರೇನ್ ದುಡ್ದು ಕೊಡಂಗಿಲ್ಲ. ಇವ್ರೆಲ್ಲ ಫ್ರೀ ಇಟ್ಟೆ ಎಲ್ಲ ಬಸ್ ಹದಗೆಡ್ಸ್ಯಾರ ಸರ್ ಅವ್ರು. ಮತ್ರಿ
ಬಸ್ಗಳು ಜಾಸ್ತಿ ಮಾಡಿಲ್ಲ.
ಇಲ್ಲ ಇಲ್ಲ, ಅದ ಬಸ್ನ್ಯಾಗ ಬಡ್ಕೊಂತ ಎತ್ಕೊಂತ ಹೋಗುದ್ರಿ. ಇದ್ದಿದ್ ಪಾಕೆಟ್ನು ಹೊಡೆದಾರ ನಮ್ದೇ. ಇಲ್ಲ ಇದಕ್ಕೆಲ್ಲೇ ಇದಕ್ ಹೋಗೋಲ್ರಿ ಸರ್, ಗೊಡ್ಚಿಗೆ ಹೋಗುವಲ್ಲಿ ಇಲ್ಲೇ ಹೊಡೆದಾರ, Bagalkote ಬಸ್ ಸ್ಟ್ಯಾಂಡ್ದಾಗ ಹೊಡೆದಾರ ಈಗ ಒಂದ್ ನಾಲ್ಕು ತಿಂಗಳ ಹಿಂದೆ. ಮತ್ತೆ ಏನ್ ಮಾಡಿದ್ರು ಅವ್ರು ಹಾಕಿ ಸರ್.
ಹಾಗಾದ್ರೆ ಗ್ಯಾರಂಟಿಗಳಿಲ್ಲ, Modi guarantee.
ಏ Modi guarantee sir, Modi guarantee ನಾವ್ ಹೇಳ್ತೇವಲ್ರಿ, ಅದ್ರಾಗೇನೆ ಸರ್.
ಓಕೆ ನೋಡಿ, ಜನ ಹೇಳ್ತಾ ಇರೋದು ಬಸ್ಗಳನ್ನ ಜಾಸ್ತಿ ಮಾಡಿದ್ರು, ಆದ್ರೆ ಪಾಕೆಟ್ ಹೊಡಿತಾ ಇದಾರೆ ಜನ. ಬಸ್ ಜಾ ಬಸ್ಗಳು ಜಾಸ್ತಿ ಇಲ್ಲ, ಫ್ರೀ ಮಾಡ್ಬಿಟ್ಟು ಸಮಸ್ಯೆಗಳು ಜಾಸ್ತಿ ಆಗಿದೆ, ಗ್ಯಾರಂಟಿಯಿಂದ ಸಮಸ್ಯೆಗಳು ಬಹಳ ಇದೆ. ಹಾಗಾಗಿ ಬಾಗಲಕೋಟೆಯಲ್ಲಿ ಬದಲಾವಣೆ ಆಗೋದು ಬಿಜೆಪಿಯಿಂದ, ನಾವು ಮೋದಿಗೋಸ್ಕರ ಮತ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮತ್ತೊಂದಷ್ಟು ಜನ ಚೇಂಜ್ ಕೂಡ ಬಯಸ್ತಾ ಇದ್ದಾರೆ, ಗೊತ್ತಿಲ್ಲ, ಮತ್ತೊಂದಷ್ಟು ಜನರನ್ನ ಮಾತಾಡ್ಸೋಣ Bagalkote ಮತದಾನ ಮತದಾನದಲ್ಲಿ. ಬನ್ನಿ.
samyuktha patil ಮೇಡಮ್ಗೆ ಕೊಟ್ಟಿದ್ದಾರಲ್ಲ ಕಾಂಗ್ರೆಸ್ ಕಾಂಗ್ರೆಸ್ ಗ್ಯಾರಂಟಿ ಕೊಟ್ಟಿದ್ದಾರೆ.
ಕಾಂಗ್ರೆಸ್ ಗ್ಯಾರಂಟಿ ಕೊಟ್ಟಿದ್ದಾರೆ. ಹಾಗಾಗಿ ಬಟ್ samyuktha patil ಅವರು ಹೆಂಗಂತನೋ ಏನು
samyuktha patil ನಮ್ಮ ಹೊಸ ಕ್ಯಾಂಡಿಡೇಟ್ ಅದಾರಲ್ಲ, ಹೊಸ ಕ್ಯಾಂಡಿಡೇಟ್ ಒಂದು ಅವಕಾಶ ಕೊಡ್ಬೇಕಂತ ಐತಿ ಈ ಸಲ. ಯಾಕಂದ್ರೆ ಮೀನಾ ಕಾಶಪ್ಪನವ್ರ ಮೇಡಮ್ ಕೊಟ್ಟಿದ್ರು, ಮೂರು ಬಾರಿನೂ ಆಗ್ಲಿಲ್ಲ ಅವ್ರ ಕೈಲಿ. ಇವ್ರಿಗೆ ಮತ್ತೆ ನಮ್ಮ ದೇ ಇವ್ರು ಅದಾರಲ್ಲ ದೇ ಗದ್ದೆಗೌಡರು, ಒಂದ್ಸಲನೂ ಭೇಟೇ ಇಲ್ಲ. ಎಲೆಕ್ಷನ್ ಮುಖ ತೋರಿಸ್ತಾರ, ನಾನು ಗೆದ್ದ ಬಳಿಕ ಬರೋದೇ ಇಲ್ಲ ಅವರು ನಮ್ಮ ಬಾಗಲಕೋಟೆಗೆ. ಅಂದ್ರೆ ವಿಜಯಪುರದಲ್ಲಿ samyuktha patil ಮೇಡಮ್ಗೆ ಕೊಟ್ಟಿದ್ದಾರೆ ಅವರು ವಿಜಯಪುರದವರು. ಇಲ್ಲಿ ಕೊಟ್ಟರೆ ಒಂದು ಹೊಸ ಮುಖ ತರಬೇಕನ್ನೋ ಒಂದು ಅಲ್ಪಸಂಖ್ಯಾತರ ಮುಖ ಇದೆ.
ಇಲ್ಲಿಯವರಲ್ಲ ಅಂತ ಹೇಳ್ತಾರಲ್ಲ, ಅದೊಂದು ಆರೋಪ ಇದೆ.
ಎಲ್ಲಿನಾರು ಇರಲಿ, ಬಟ್ ಇಲ್ಲಿಗೆ ಕೊಟ್ಟಿದ್ದಾರೆ ಅಂದ್ರೆ ಇಲ್ಲಿನವರೇ ಅವರು. ನಾವು ಅವರಿಗೆ ಭಾಳ ಸಪೋರ್ಟ್ ಮಾಡ್ಬೇಕನ್ನೋದು ಈ ಸಲ ಹೊಸ ಮುಖ ತರ್ಬೇಕು ಬಾಗಲಕೋಟೆಗೆ. Bagalkote ಅಭಿವೃದ್ಧಿ ಆಗ್ಬಿಡ್ಬೇಕಂದ್ರೆ ಅವ್ರ ಮೇಡಮ್ನು ಬರ್ಬೇಕು.
ಹೆಂಗೈತ್ರಿ ವ್ಯಾಪಾರ?
ವ್ಯಾಪಾರ ಬಿಸಿಲಿಗೆ ಯಾವ ಮಂದಿನ ಬರ್ತಾ ಇಲ್ರಿ.
ಮಂದಿ ಬರ್ತಾ ಇಲ್ಲ. ಬಾಗಲಕೋಟೆದಾಗ ಬದಲಾಗಬೇಕಲ್ರಿ. Bagalkote ಯಾರು ಬಂದ್ರೆ ಬದಲಾಗ್ತತ್ರಿ?
ಯಾವುದು ಯಾರು ಬಂದ್ರು ಏನ ನಮ್ಗೇನ್ ರೊಕ್ಕ ಕೊಡಂಗಿಲ್ಲ ಅಲ್ರಿ ಅವ್ರು. ನಾವು ದುಡಿಬೇಕು, ನಾವು ತಿನ್ಬೇಕು. ಅವ್ರವ್ರು ಬಂದು ಅವ್ರ ಸೀಟ್ ಮ್ಯಾಗ ಕುಂದಿರ್ತಾರ. ಹಾ, ಯಾರು ಬಂದ್ರು ಏನ ಹೌದಪ್ಪ ನಮ್ಗೆ ಇಲ್ಲೇನ ಇದು ಮಾಡ್ತಾರ ಅನ್ನೋಂಗಿಲ್ಲ, ಏನೂ ಇಲ್ರಿ. ಯಾರು ಬಂದ್ರು ವ್ಯವಸ್ಥೆ ಎಲ್ಲಿ ಮಾಡ್ಕೊಡ್ತಾರೆ ಅವ್ರು?
ವ್ಯವಸ್ಥೆ ಮಾಡ್ಕೊಡ್ಬೇಕಲ್ರಿ.
ಆರು ಸಾವಿರ ಮಟ್ಟ ಕೊಡ್ತೀನಿ ಅಂತಾರ. ಆಮೇಲೆ ಅವ್ರು ಮತ್ತೆ ಇವ್ರಿಗೆ ಗೆಂಡಿನ ಹಿಡಿದವ್ರು ಮತ್ತೆ ಅವ್ರನ್ನ.
ಯಾರು ಗದ್ದಿಗೌಡರು ನಾಲ್ಕು ಸಾರಿ ಗೆದ್ದಾರಲ್ರಿ?
ಎಲ್ಲಿ ಬ ಅವ್ರ ಮುಖಾರ ಯಾರು ನೋಡ್ಯಾರ? ಬಂದಾರನ್ರಿ ಹೊಳ್ಳಿ ಅವ್ರು?
ಬಂದಿಲ್ಲ.
ಎಲ್ಲಿ ಬಂದಾರ್ರಿ?
ಮತ್ತೆ ಬದಲಾವಣೆ ಮಾಡ್ತೀರೇನ್ರಿ ಈ ಬಾರಿ?
ಬದಲಾವಣೆ ನೋಡೋದು ಇನ್ನೂ ವಿಚಾರ ಮಾಡ್ತೀವಿ. ಯಾರು ನಮ್ಮ ಇದೈತಿ ನೋಡಿ ಇದು ಮಾಡ್ತೀವಿ. ಈಗ ಒಂದು ಟಮಾಟಿ ತೊಗೋಬೇಕಾದ್ರೆ ಹೆಂಗೆ ವಿಚಾರ ನೋಡಿ ಇದು ಮಾಡ್ತೀವಿ ನಾವು, ಹಂಗೆ ನೋಡೋದು ನಾವು ರೀ.
ಈಗ ಯಾ ಗ್ಯಾರಂಟಿ ಕೊಟ್ಟಾರ ಕಾಂಗ್ರೆಸ್?
ಗ್ಯಾರಂಟಿ ನಮ್ದು ನಮ್ದ ತೊಗೊಂಡು ನಮ್ಗೆ ಕೊಡ್ತಾರೆ ರೀ ಅವ್ರು. ಅವ್ರು ಗ್ಯಾರಂಟಿ ಕೊಟ್ಟರು ನಮ್ ತೊಗೊಂಡು ನಮ್ಗೆ ಕೊಡ್ತಾರೆ ಅವ್ರು. ಮೊದಲು ದಾರುದು ನೂರು ರೂಪಾಯಿ ಆಯ್ತು, ನೂರ ಎಂಬತ್ತು ರೂಪಾಯಿ ಮಾಡ್ಯಾರ. ಎಂಬತ್ತು ರೂಪಾಯಿ ಒಂದು ಕ್ವಾರ್ಟರ್ ಅಂತ ಆಯ್ತು. ಮೊದಲು ಕಡ್ಲಿ ಬೇಳೆ ಎಂಬತ್ತಿತ್ತು, ಈಗ ಒಂದೂರ ಇಪ್ಪತ್ತು ಮಾಡ್ಯಾರ. ಹಾಲು ಇಪ್ಪತ್ತೈದು ಇತ್ತು, ಮೂವತ್ತಾರು ಮಾಡ್ಯಾರ. ನಮ್ದ ತೊಗೊಂಡು ನಮ್ಗೆ ಬರ್ಸ್ತಾರ ಅವ್ರು.
ಚಲೋ ಮಾಡ್ಯಾರ.
ಹಾಂ, ಗ್ಯಾರಂಟಿ ಕೊಟ್ಟಿರ ನುಡ್ದಂತೆ ನಡೀತೈತಿ. ಆ ನಮ್ದ ಹಟ್ಟು ನಮ್ಗೆ ಕೊಡ್ತಾರೆ ಅಷ್ಟೇ. ನಮ್ದ ತೊಗೊಂಡು ನಮ್ಗೆ ಕೊಡ್ತಾರೆ.
ಏನ್ ಮಾಡ್ಬೇಕು ಹಿಂಗಾದ್ರೆ?
ಯಾವ ನೋಡೋದು ಅದಕ್ಕೆ ಹೇಳ್ತೀವಲ್ರಿ, ಯಾವ್ದಾರ ಒಂದು ಸುಮ್ಮನೆ ಯಾವ್ದಾರ ಒಂದು ಚಲೋ ಯಾವ್ದಾರ ಇರ್ತೈತೆ ಅದು ಗೊತ್ತದ ರೀ.
ಆಗೋ ಬೇರೆ ಯಾವ್ದೋ ಪಾರ್ಟಿಗ?
ಹಾಂ,
ಬೇರೆ ಯಾರ ಇದ್ದವ್ರು ಯಾರು ಒಳ್ಳೆಯವ್ರಿಲ್ಲ.
ಯಾ ನೋಡೋದು ಅದ ಹೇಳ್ತೀನಲ್ರಿ ನಾ, ಇದ್ದವ್ರನ್ನ ಇರ್ಲಿ, ಯಾವ ಒಳ್ಳೆ ಇದ್ರಿ ಇರೋಲ್ಲಕ್ರಿ ಅವ್ರು. ಹಂಗಂತ ನಮ್ದು ಅದು.
ಕೇಂದ್ರ ಪ್ರಧಾನಿ ಬದಲಾವಣೆ, ಕೇಂದ್ರದಾಗ ಯಾರು ಪ್ರಧಾನಿ ಆದ್ರೆ ಒಳ್ಳೇದಾಗ್ತದೆ?
ಯಾರಾದ್ರೂ ಬದಲಾವಣೆ ಆದ್ರೂ ನಮ್ದು ದುಡಿ ಮಠ.
ಮೋದಿ ಒಳ್ಳೆಯವ್ರಿಲ್ರಿ?
ಮೋದಿ ಒಳ್ಳೆಯವ್ರ ಅಂತ ನಾ ಹೇಳಕತ್ತೀನಿ ರೀ, ಖರೆ ಒಪ್ಕೋತೀನಿ. ದುಡಿ ಮಠ ಅಂಕ್ರ ಇದಾಗಲ್ಲಲ್ರಿ, ದುಡ್ದಾಗ ನಮ್ದು ಬರೋದಲ್ಲ. ಇವತ್ತು ನಮ್ಮ ಮನ್ಯಾಗ ಕುಂದಿರ್ತೀನಿ ಅಂತಂದ್ರೆ ಯಾರು ತಂದು ಹಾಕ್ತಾರ ಇಲ್ಲ, ನಾವು ದುಡಿಬೇಕು, ನಾವು ಮಾಡ್ಬೇಕು ರೀ.
Modi guarantee.
Modi guarantee ಯಾಕೆ?
ಅವ್ರು ಒಳ್ಳೆಯವ್ರದಾರೆ, ವ್ಯಕ್ತಿ ಒಳ್ಳೆಯವ್ರದಾರೆ, ಹಿಂಗಾಗಿ ಬಿ ಜೆ ಪಿನ ಬರ್ಬೇಕು.
ಹ್ಮ್ ಬಿಜೆಪಿನ ಬರ್ಬೇಕು. ಮೋದಿಗಾಗಿ ಬಾಗಲಕೋಟೆಯಲ್ಲಿ ಬಿಜೆಪಿನ.
ಹಾ. ಈಗ ವ್ಯಕ್ತಿ ಬೇಡ ನಮಗೆ, ಮೋದಿ ಬೇಕು, ಪಕ್ಷ ಬೇಕು. ಮೋದಿ ಮೋದಿ ಪಕ್ಷ, ಮೋದಿ ಬೇಕು, ನಂಬರ್ ಒನ್.
ಹ್ಮ್ ಹ್ಮ್ ಮೋದಿ ಏನು ಮಾಡಿಲ್ಲ, ಉದ್ಯೋಗಗಳು ಜಾಸ್ತಿ ಕೊಟ್ಟಿಲ್ಲ, ಬ್ಲಾಕ್ ಮನಿ ತಂದಿಲ್ಲ, ಸುಮಾರು ಮೋದಿ ಏನು ಕೆಲಸ ಮಾಡಿಲ್ಲ ಅಂತಾರಲ್ಲ.
ಹಾ ಅಂತಾರೆ ಅವ್ರು ಅಂತಾರೆ, ಆದ್ರ ಅಭಿವೃದ್ಧಿ ಆಗ್ಯಾವ್ರಿ ಅವ್ರು ಬಂದ್ಮೇಲೆ ಎಷ್ಟೋ ಅಭಿವೃದ್ಧಿ, ರೈಲ್ವೇದ್ದು, ಮೆಟ್ರೋ ಅಂತ ಇಂಥ ಎಲ್ಲ ಮಾಡ್ಯಾರ, ರೋಡ್ಗಳು ಮಾಡ್ಯಾರ, ಎಲ್ಲ ಅಭಿವೃದ್ಧಿ ಮಾಡ್ಯಾರ ಅವ್ರು.
ರೋಡ್ಗಳೆಲ್ಲ ಆಗಿದೆ.
ಆದ್ರೆ ಇಲ್ಲಿ ವ್ಯಕ್ತಿ ಇನ್ನ ಅಷ್ಟು ಇದು ಇಲ್ಲ ಕರೆ ರೀ ಗದ್ದೆಗೌಡರು. ಮೋದಿಯವ್ರು ಮಾತ್ರ ಒಳ್ಳೆ ಮನುಷ್ಯ, ಯಾರ್ದು ಏನು ಕರಪ್ಷನ್ ಅನ್ನೋದು ಇಲ್ಲ ಅವ್ರದ್ದು.
ಮೋದಿಗಾಗಿ ಗದ್ದಿಗೌಡರು ಗೆಲ್ತಾರೆ.
ಹ್ಮ್
ಕಾಂಗ್ರೆಸ್ ಗ್ಯಾರಂಟಿಗಳೆಲ್ಲ ಕೊಟ್ಟಿದೆ, ಬಹಳಷ್ಟು ಯೋಜನೆ ಕೊಟ್ಟಿದೆಯಲ್ಲ. ಕೇಂದ್ರದಲ್ಲಿ ಒಂದ್ ಲಕ್ಷ ಕೊಡ್ತೀವಿ ಅಂತ ಹೇಳಿದ್ದಾರೆ ಮಹಿಳೆಯರಿಗೆ, ಒಂದ್ ಲಕ್ಷ ಉದ್ಯೋಗ ಇಲ್ಲದೆ ಇರೋರಿಗೆ ಕೊಡ್ತೀವಿ ಅಂತ ಬಹಳಷ್ಟು ಯೋಜನೆ ಕೊಡ್ತಾ ಇದಾರಲ್ಲ ಯುವಕರಿಗೆಲ್ಲ.
ಹ್ಮ್ ಅವೆಲ್ಲ ಕೊಟ್ಕೋತ ಕುಂತ್ರೆ ಮಂದಿ ದುಡಿದು ಬಿಟ್ಟು ಮನ್ಯಾಗ ಕುಂದಿರ್ತಾರೆ, ಇನ್ನಷ್ಟು ಸೋಮಾರಿತನ ಆಕತ್ ಹೆಚ್ಚಿರ.
ಸೋಮಾರಿತನ.
ಹಾ,
ಜನ ಸುಖವಾಗಿ ನೆಮ್ಮದಿಯಾಗಿರ್ಬಾರ್ದ ಅಂತ.
ನೆಮ್ಮದಿ ಆಗಿರ್ಬೇಕಂದ್ರ ಮನ್ಯಾಗ ಕುಂತ್ ತಿನ್ನೋದೇನ್, ದುಡಿದ್ ತಿನ್ನೋದ್ ಚಲೋ ಏನ್ ಕುಂತ್ ತಿನ್ನೋದ್ ಚಲೋ ರೀ?
ಹ್ಮ್
ಮಂದಿಗೆ ಈ ತರ ಎಲ್ಲ ಕೊಟ್ಕೋತ ಹೋದ್ರಂದ್ರ ಮಂದಿ ಕುಂತಲ್ಲೇ ಬರ್ತೈತಿಲ್ಲ ರೊಕ್ಕ, ದುಡಿಬೇಕು ಯಾಕೆ ಅನ್ನೋದು ಮನುಷ್ಯಾಗ ಇದಾಕತಿ. ಕೆಲ್ಸಕ್ಕೆ ಎಲ್ಲಿ ಯಾರು ಹೊಲಕ್ಕ ಯಾವ ಹೊಲಗೊಳ ಕೆಲ್ಸಕ್ಕೆ ಬರಂಗಿಲ್ಲ, ಏನಿಲ್ಲ, ಆರಾಮ್ ಬರ್ತೈತಿ ಕುಂತ್ ತಿನ್ನೋದು, ಹಂಗ್ಯಾಕ್ ಕೆಲ್ಸಕ್ಕೆ ಹೋಗ್ಬೇಕಂತ ಇದು ತರ ಆಕತಿ.
ಹ್ಮ್ ಹ್ಮ್
ಕೆಲಸ ಮಾಡ್ಬೇಕು ಅನ್ನೋದು ತಲೆಯಾಗ ಇರಂಗಿಲ್ಲ ಅವ್ರು.
ಅವ ಏನ್ ನೋಡ್ಬೇಕ್ರಿ ಇನ್ನ ಇನ್ನ ಏನೇನೈತಿ ಇದೆ, ಕಾಂಗ್ರೆಸ್ ಐತೋ ಬಿಜೆಪಿ ಐತೋ ಯಾರಿಗ್ ಗೊತ್ತು.
ಹಾ ಹಾ ಫೈಟ್ ಐತಿ.
ಸ್ವಲ್ಪ ಐತಿ, ಫೈಟ್ ಐತಿ ಈ ಸಲ. ಫೈಟ್ ಐತಿ.
ಆ, ಈಗ ಕೇಂದ್ರದಾಗ ಚುನಾವಣೆ ಮೋದಿ ಬದಲಾಯಿಸ್ಬೇಕಲ್ರಿ, ಮೋದಿ ಚುನಾವಣೆ ಇದೆ, ಪ್ರಧಾನಿ ಬದಲಾಗೋದಕ್ಕೆ ಮೋದಿ ಬೇಕಾ ಬೇಡ?
ಹಾ, ಮೋದಿ ಮೋದಿ ವ್ಯಕ್ತಿ ನೋಡಿದ್ರ ಬೇಕ್ರಿ, ಪಕ್ಷ ನೋಡಿದ್ರೆ ಬೇಡ.
ಬೇಡ. ಯಾಕೆ ಬಿಜೆಪಿ ಬೇಡ?
ಬಿಜೆಪಿ ಬೇಡ, ಏನೇ ಬರೀ ಏನೈತ್ರಿ, ಒಬ್ರಿಗೊಂದು ಒಬ್ರಿಗೊಂದು ಮಾತಾಡಿದ್ರೆ ಏನಿಲ್ಲ, ದೇಶ ಸಮಾನತೆಯಾಗಿ ನೋಡ್ಕೋಬೇಕು.
ಹಾ
ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತಾರ, ಹಂಗ್ ಮಾಡ್ಬಾರ್ದು.
ಹಾ ಹಾ
ಅದು ಅಲ್ಲ, ನಾವೆಲ್ಲರೂ ಭಾರತೀಯರು, ಜಾತ್ಯತೀತ ರಾಷ್ಟ್ರ ನಮ್ದು, ಎಲ್ಲರೂ ಒಂದಾಗಿರ್ಬೇಕು.
ಹಾ ಹಾ
ಅವ್ರಿಗೆ ಓಟ್ ಹಾಕ್ಬೇಡ್ರಿ, ಇವ್ರಿಗೆ ಓಟ್ ಹಾಕ್ಬೇಡ್ರಿ, ಅದು ಇದು ಅನ್ನಂಗಿಲ್ಲ. ಪಕ್ಷ ನೋಡುವಂಗಿಲ್ಲ, ವ್ಯಕ್ತಿ ಬೆಸ್ಟ್, ವ್ಯಕ್ತಿ ಬೆಸ್ಟ್, ಆದ್ರ ಪಕ್ಷ ಇಲ್ಲ.
ವ್ಯಕ್ತಿ. ಹಾ ಹ್ಮ್ ಹಾಗಾದ್ರೆ ಏನ್ ಮಾಡೋದು ಆತರ ಆಗ್ಬಿಟ್ರೆ?
ಏನ್ ಮಾಡ್ಬೇಕ್ರಿ ಎಲ್ಲ ಏನ ನೋಡ್ರಿ, ಅವರು ಮೋದಿ ಅವ್ರು ಏನ ಇಷ್ಟು ಉದ್ಯೋಗ ಸೃಷ್ಟಿ- ಸೃಷ್ಟಿ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂದ್ರೆ ಏನ್ ಮಾಡ್ಲಿಲ್ಲ.
ವ್ಯಕ್ತಿ ಬೇಕು ಪಕ್ಷ ಬೇಡ ಅಂದ್ರೆ. ಹಾ
ಕಪ್ಪು ಹಣ ತರ್ತೀನಿ ಅಂದ್ರು, ಅದನ್ನೂ ತರ್ಲಿಲ್ಲ. ಮಾಡ್ಬೇಕಿತ್ತು ಅವ್ರು. ಅದ್ರ ವ್ಯಕ್ತಿ ಮಾಡಿ ನಮ್ಮ ನಮ್ಮ ಭಾರತ ದೇಶವನ್ನ ಉತ್ತುಂಗಕ್ಕೆ ಒಯ್ದಾರ.
ಹ್ಮ್ ಹ್ಮ್
ಆದ್ರೆ ಏನೈತಿ, ಇನ್ನ ಭಾಳ ಕೆಲಸ ಆಗ್ಬೇಕಿತ್ತು, ಆಗಿಲ್ಲ ಆಗಿಲ್ಲ.
ಆಗಿಲ್ಲ.
ಅದು ಒಂದ್ ಏನೈತಿ, ಈಗ ಬರೇ ಜಾತಿ ಜಾತಿ ಮ್ಯಾಗ ಭೇದ ಮಾಡಕತ್ತ ಭಾಳ. ಅದು ಆಗ್ಬಾರ್ದು. ಎಲ್ಲಾರು ಒಂದೇ, ಎಲ್ಲಾರು ನಮ್ಮವ್ರು ಅಂತ ಕರ್ಕೊಂಡು ಹೋಗ್ಬೇಕು. ಒಬ್ಬ ನಾಯಕ ಎಲ್ಲಾರು ಒಂದೇ ಮನೆಯ ಕುಟುಂಬ ಸದಸ್ಯರಂತ ಎಲ್ಲಾರನ್ನು ಕರ್ಕೊಂಡು ಹೋಗ್ಬೇಕು.
ಹಾ
ಅವ್ರು ಬೇರೆ, ಇವ್ರು ಬೇರೆ, ಅದು ಬೇರೆ, ಇದು ಬೇರೆ ಮಾಡಬಾರ್ದು, ಪಾರ್ಸಾಲಿಟಿ ಮಾಡಬಾರ್ದು. ನಾವು ಆಯ್ಕೆ ಮಾಡಿ ಅವ್ರು ಮೋದಿಯವ್ರನ್ನ ಹೋದ್ಸಲ, ಆದ್ರೆ ಅದು ಇದೊಂದು ಭೇದ ಭಾವ ಮಾಡಬಾರ್ದು.
ಮೋದಿ ಅವ್ರು ಬಿಟ್ರೆ ಯಾರು ಇದ್ದಿದ್ರೆ ಒಳ್ಳೆಯವ್ರು ಯಾರಿದಾರೆ?
ಈಗ ಕೇಂದ್ರದಾಗ ಯಾರು ಅದಾರೆ ಒಳ್ಳೆಯವ್ರು? ಹಂಗೇನಿಲ್ಲ, ರಾಹುಲ್ ಗಾಂಧಿನೂ ಅನ್ನೋಂಗಿಲ್ಲ, ಅಷ್ಟು ಇದು ಇಲ್ಲ. ಆದ್ರೆ ಪ್ರಿಯಾಂಕಾ ಗಾಂಧಿ ನಿಂದ್ರಿಸಿದ್ರೆ ಈ ಸಲ ಕೆಲಸ ಆಗ್ಬೋದು. ಆದ್ರೆ ಅವ್ರ ಮುಂದೆ ತರಾಕತ್ತಿಲ್ಲ ಅವ್ರು. ಮ- rahul gandhi ಸಂಬಂಧ ಸೋನಿಯಾ ಗಾಂಧಿ ತರಾಕತ್ತಿಲ್ಲ. ಪ್ರಿಯಾಂಕಾ ಗಾಂಧಿ ಬಂದ್ರೆ ಕೆಲಸ ಆಕತ್ತೆ.
ಯಾರದಾರೆ ಒಳ್ಳೆ ಅಭ್ಯರ್ಥಿ? ಮಹಿಳಾ ಅಭ್ಯರ್ಥಿ ಇದಾರಲ್ರಿ, samyuktha patil ಅದಾರ, p c gaddigowdar ಅದಾರ.
ನಮ್ಗೇನು ಗೊತ್ತಿಲ್ಲ ಬಿಡ್ರಿ.
ಏನು ಗೊತ್ತಿಲ್ಲ, ಚುನಾವಣೆ ಗೊತ್ತಿಲ್ಲ, ಯಾವ ಡೇಟ್ ಅಂತ ಗೊತ್ತಿಲ್ಲ.
ಹ್ಮ್ ಗೊತ್ತಿಲ್ರಿ. ಗೊತ್ತಿಲ್ಲ.
ಚುನಾವಣೆ ವೋಟ್ ಮಾಡ್ತೀರಲ್ರಿ?
ವೋಟ್ ಮಾಡ್ತೀರಿ, ಗೊತ್ತಿಲ್ರಿ ನನಗೆ.
ಸರ್, ದೇಶಕ್ಕೋಸ್ಕರ ನಾವು ಒಳ್ಳೇದು ಮಾಡಕತ್ತಿದ್ದಾನೆ ಮೋದಿ. ಮೋದಿನೇ ನಮಗೆ ಮೇನ್.
ಹಾ, ಏನ್ ಒಳ್ಳೇದ್ ಮಾಡಿದಾರೆ ಅನ್ಸುತ್ತೆ ನಿಮ್ಗೆ?
ಏ ಇಲ್ಲಿ ಅಂದ್ರೆ ದೇಶ ನಿರ್ಭಯ ಅದು ಅನ್ನೋದಿತ್ತಲ್ಲ ಲೇಡೀಸ್ದ, ಅದನ್ನೆಲ್ಲ ಸರಿಯಾಗಿ ಕಾಶ್ಮೀರ ಅವ್ರ ಕನ್ಯಾಕುಮಾರಿ ಇದನ್ನೆಲ್ಲ ನಮ್ಮ ತುರು ಒಳಗೆ ತೊಗೊಂಡಿದ್ರಲ್ಲ ಈಗ. ಮತ್ತು ವಿಧಿ ಮುನ್ನೂರ ಎಪ್ಪತ್ತೊಂದು ಇದನ್ನ ಕಟ್ ಮಾಡಿದ್ರಲ್ಲ ಆಳ್.
ಆರ್ಟಿಕಲ್ ತ್ರೀ ಸೆವೆಂಟೀನ್ ಅಬಾಲಿಷ್ ಮಾಡಿ ಕಾಶ್ಮೀರಕ್ಕೆ ಒಳ್ಳೇದ್ ಮಾಡಿದ್ದಾರೆ.
ಹಾಂ, ನಾವು ಇವ್ರಕ್ಕಿಂತ ಮುಂಚಿತ ಅದ್ವಾನಿ ಅವ್ರ, ಅಟಲ್ ಬಿಹಾರಿ ವಾಜಪೇಯಿ, ಮುರಳಿ ಮನೋಹರ್ ಜೋಶಿ, ಯಶವಂತ್ ಸಿನ್ಹಾ ಅವ್ರ ತಲೆ ಒಳಗೆ ಬೆಳೆದವ್ರು ನಾವು. ಈಗ ಇನ್ನು ಇತ್ತಿತ್ತಲಾಗಿ ಮೋದಿ ಅವರು.
ಹಾ ಹಾ ಹಾ
ಅವ್ರಿಗಿಂತ ಮುಂಚಿತ ಅಟಲ್ ಬಿಹಾರಿ ವಾಜಪೇಯಿ ಅವರು, ಆನಂತರ ಎಲ್ ಕೆ ಅದ್ವಾನಿ ಅವರು, ಮುರಳಿ ಮನೋಹರ್ ಜೋಶಿ ಅವರು, ಆ ಯಶವಂತ್ ಸಿನ್ಹಾ, ಈ ವಿದೇಶಾಂಗ ಖಾತೆ ಕೊಟ್ಟಿದ್ವಲ್ರಿ ಸುಷ್ಮಾ ಸ್ವರಾಜ್ ಅವ್ರು ಅವ್ರು ನಮಗೆಲ್ಲ.
ಹಾ ಹ್ಮ್ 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 ಆಯ್ತು, ಈಗ ಮೋದಿ ಅವ್ರು ಹತ್ತು ವರ್ಷ ಆಯ್ತು, ಬೇರೆ ಬದಲಾವಣೆ ಬೇಡವಾ ಮೋದಿ ಅವರಲ್ಲಿ?
ಹತ್ತು ವರ್ಷ ಆಯ್ತು. ಏ ಬದಲಾವಣೆ ಏನ್ ಬ್ಯಾಡ್ ಬಿಡಿ ಸರ್, ಅವ್ರೇ ಇರ್ಲಿ.
ಚೆನ್ನಾಗ್ ಮಾಡ್ತಾರ ಅವರು.
ಹಾ, ಹೌದು ಸರ್, ಪ್ರಾಂಪ್ಟ್ ಮನುಷ್ಯ ಸರ್.
ಹಾ
ಜನ ಹೇಳ್ತಿದಾರೆ, ಆದ್ರೆ ಎಲ್ಲ ಚೆಂಬೆ ಕೊಟ್ಟಿದ್ದಾರೆ ಚೆಂಬೆ ಕೊಟ್ಟಿದ್ದಾರೆ ಅಂತ, ಹಂಗೇನಲ್ಲ ಅವರು
ಹಾ ಬ್ಲಾಕ್ ಮನಿ ತಂದಿಲ್ಲ ಅಂತಾರೆ, ಉದ್ಯೋಗ ಕೊಟ್ಟಿಲ್ಲ ಅಂತಾರೆ ಮೋದಿ.
ಸರ್. ಏ ಬ್ಲ್ಯಾಕ್ ಮನಿ ತಂದಲ್ಲ ಎಲ್ಲ. ಮತ್ತೆ ಸರ, ವಿದೇಶಿಗೆ ನಾವು ಎಂಟ್ರಿ ಎಂಟ್ರಿ ಆಗೋ ಚಾನ್ಸೇ ಇದ್ದಿದ್ದಿಲ್ಲ. ಮತ್ತೆ ಅಷ್ಟೆಲ್ಲ ವಿದೇಶಿಗೆ ಅಡ್ಡಾಡಿ ಬರಾಕತ್ತಿದ್ವಲ್ಲ ಸರ್, ಹೋಗ್ತಾವಿಲ್ಲ ಸರ್. ಮತ್ತೆ ಆಲ್ ಸ್ಪಾಟ್ನ್ಯಾಗ ವಿದೇಶದವ್ರು ನಮ್ಮ ಪ್ರಜೆಗಳು ಏನಾರ ಆಗಿದಾರಪ್ಪ ಅಂತ ತುರ್ತು ಮೇರೆಗೆನ ಸಪೋರ್ಟ್ ಕೊಡ್ತಾನೆ, ಕರ್ಸಿ ಹೋದಾನೆ. ಮತ್ತೆ ಒಳ್ಳೆ ಇಷ್ಟೆಲ್ಲ ಹೆಲ್ಪ್ ಮಾಡಿದ್ದೇನೆ ಸರ್. ಮತ್ತೆ.
ಹ್ಮ್ ಹ್ಮ್.
ಬೇಡ ಹಂಗಾದ್ರೆ.
ನಮಗೆ ಅವ್ರದ್ದು ಆಡಳಿತ ಯಾವಾಗ ಮೆಚ್ಚುಗೆ ಇಲ್ಲ ಸರ್.
ಇಲ್ಲಿ ಗದ್ದಿಗೌಡರು ಕೆಲಸ ಮಾಡ್ಯಾರ.
ಅವ್ರಿಗೆ ಗೊತ್ತಾಗ್ಲಿಕ್ಕಂದ್ರೆ ಹಿಂದಿದ್ದಾರ ಮಾಡಿಸಿ ಕೊಡ್ಸಿರ್ತಾರೆ.
ಯಾರು ಗೆಲ್ಬೇಕು ಇನ್ನೂ ನಮ್ಗೆ ಅನುಮಾನ ಅನುಮಾನ.
ಹಾ? ಹೌದಾ?
ಹ್ಞೂ.
ಅಲ್ಲ, ಈ ಗ್ಯಾರಂಟಿಗಳಲ್ಲಿ ನೋಡಿದ್ರೆ ಬಿಜೆಪಿ ಕಾಂಗ್ರೆಸ್ ಇಬ್ರು ಇದಾರೆ, modi guarantee, Congress guarantee.
ಐತಿ ರೀ, ಅದು ಒಳಗುಟ್ಟಿಗೂ ಯಾರು ಅನ್ನೋದು ಗೊತ್ತಾಗಲ್ಲ.
ಯಾವ್ದು ಒಳ್ಳೆ ಗ್ಯಾರಂಟಿ?
ಅಲ್ಲಿ ನಮ್ಮ ನಿಮ್ಮ ಹೇಳದೆ ನಾವು ಅಂತೀವಿ ಇದೇ ಬರ್ಬೇಕಂತ ನಾವು ಅಂತೀವಿ, ಅದು ಬರ್ಬೇಕಲ್ಲ ಆ ಉದ್ದೇಶಕ್ಕೆ.
ರಿಸಲ್ಟ್ ಬಿಡಿ, ಬಟ್ ಒಳ್ಳೇದ್ ಯಾರು ಮಾಡ್ತಾರ?
ಹ್ಞೂ
ಕಾಂಗ್ರೆಸ್ನವ್ರು ಜಾಸ್ತಿ ಒಳ್ಳೇದ್ ಮಾಡ್ತಾರ, ಬಿಜೆಪಿ ಅವರ?
ಯಾವುದು ಈಗ ಯಾವ್ದಂತ ನಮ್ಗೆ ಹೇಳೋದು ಭಾಳ ಕಷ್ಟ ಇದೆ.
ಹ್ಮ್
ಇದು ಈಗ ಮಾಡ್ಯಾರ ಕಾಂಗ್ರೆಸ್ ಅವರು ಒಳ್ಳೇದಂತಂದು ಮಾಡ್ಯಾರ. ಅದು ಯಾ- ಅದಕ್ಕೂ ಬೈತಾರೆ, ಇದಕ್ಕೂ ಅಂತಾರೆ.
ಹ್ಮ್
ಯಾವ ಮನ್ಸಿಗೆ ನೆಮ್ಮದಿ ಇಲ್ಲ, ನೆಮ್ಮದಿ ಇಲ್ಲ.
ನೆಮ್ಮದಿ ಇಲ್ಲ. ಏನ್ ಮಾಡಿದ್ರು ನೆಮ್ಮದಿ? ಏನ್ ಮಾಡಿದ್ರು ಒಳ್ಳೇದು?
ಏನು ಮಾಡೋದು, ಮನ್ಸಿಗೆ ನೆಮ್ಮದಿನೇ ಇಲ್ಲ.
ಹ್ಮ್
ಏಟ್ ಮಾಡಿದ್ರೆ ಈಗ ಬಸ್ ಪಾಸ್ ಮಾಡ್ತೀನಿ ಅಂದ್ರೆ ಅವಾಗ ಯಾಕೆ ಮಾಡ್ಯಾರೋ ಏನು ಅಂತ ಬೈದಾಡ್ತಾರೆ. ಹಾಂ, ಎರಡು ಸಾವಿರ ರೂಪಾಯಿ ಕೊಟ್ರೆ ಅದು ನೆನೆಸ್ತಾರೆ ಬಡ್ರ ಬಗ್ಗರ. ಹಾಂ, ಒಬ್ಬೊಬ್ರು ಏ ಇವನು ಹಿಂಗೆ ಮಾಡ್ತೀವಿ ಮತ್ತೆ ಹಂಗೂ ಅಂತಾರೆ ಹಿಂಗೂ ಅಂತಾರೆ. ನಾ ಯಾರ ರೀತಿನೂ ನಾ ಅವರು ಮಾಡ್ತಾರೆ ಇವರು ಮಾಡ್ತಾರೆ ಅಂತ ಯಾರಿಗೂ ನೆಮ್ಮದಿ ಹೇಳಲ್ಲ.
ಹ್ಮ್
ಈ ಥರ ಯಾವ ಬಂದ್ರೆ ಯೋಚನೆ ಅಂತ ನಮ್ಗೆ ಮನಸ್ಸಿಗೆ ನೆಮ್ಮದಿ ಇಲ್ಲ.
ಎಷ್ಟು ಕೊಟ್ರು ಫ್ರೀ ಕೊಟ್ರು ನೆಮ್ಮದಿ ಇಲ್ಲ,
ಹಾಂ, ಇವು ಬಡ್ದಾಡ್ತಾರೆ.
ಬಡ್ದಾಡ್ತಾರೆ.
ಹ್ಞೂ, ಎಟ್ಟು ಕೊಟ್ರಿ ಯಾ
ಇನ್ನಷ್ಟು ಕೊಟ್ರು ಬಡ್ದಾಡ್ತಾರೆ.
ಅಲ್ಲ, ಮತ್ತೆ ಅವ್ರನ್ನೇ ಬೈತಾರೆ, ಮಾಡಿದವ್ರನ್ನೇ ಬೈತಾರೆ.
ಹಾ, ಕರೆಕ್ಟ್.
ಹಾಂ, ಮತ್ತು ಮಾಡಿದವ್ರನ್ನೇ ಬೈತಾರೆ ಅಂದ್ರೆ ಮತ್ತೆ ಇವರು ಯಾವ್ದಕ್ಕೆ ಏನು ಮಾಡಿದ್ರೆ ನೆಮ್ಮದಿ ಐತಿ?
ಹೌದು,
ಏನೂ ಇಲ್ಲ ಅಂತಾರೆ. ಅವನು ಬಿ ಜೆ ಪಿ ಅವ್ರು ಚೆನ್ನಾಗಿ ಮಾಡ್ಯಾರ ಅಂತಾರೆ, ಅವರೆಲ್ಲ ಕೆಲಸ ಮಾಡಿರ್ತಾರೆ, ಅದು ಇದು ಮಾಡ್ತಾರೆ ಅಂತಾರೆ. ಈಗ ಇವರು ಬಸ್ ಪಾಸ್ ಮಾಡ್ಯಾರ, ಮತ್ತೆಲ್ಲ ಚೆನ್ನಾಗಿ ಮಾಡ್ಯಾರ. ಹಾಂ, ಮತ್ತೆಲ್ಲ ಹೋಗಿ ಬರ ಎಲ್ಲಾರು ಹೋಗಿ ಹೋಗಿ ಬರ್ತಾರೆ, ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ. ಮತ್ತೆ ಅವನ್ನೇ ಬೈತಾರೆ, ಬಸ್ ಗದ್ದಲ ಅದು ಇವನು ಯಾಕಾರ ಮಾಡ್ಯಾನು ಯಾಕಿಲ್ಲ. ಹಾಂ, ಮತ್ತೆ ಬಡ್ದಾಡ್ತಾರೆ.
ಬಡ್ದಾಡ್ತಾರೆ.
ಹಾಂ, ಹೀಗೆ ಈ ರೀತಿ ನೆಮ್ಮದಿ ಅನ್ನೋದೇ ಇಲ್ರಿ ಒಟ್ಟು.
ಇಲ್ಲ, ನಿಜ ನಿಜ.
ಮತ್ತು ಎರಡು ಸಾವಿರ ರೂಪಾಯಿನೂ ತಗೋತಾರೆ, ಅವ ಮತ್ತೆ ತೊಗೊಂಡ್ರೆ ಮತ್ತೆ ಬೈತಾರೆ.
ಹಾ, ಹೌದು.
ಹಾಂ, ಯಾವ ಇವ್ರು ಬಿ ಜೆ ಪಿಯವರು ಒಳಗೆ ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತಾರೆ, ಅದು ಕಣ್ಣಿಗೆ ಕಾಣಂಗಿಲ್ಲ.
ಹ್ಮ್
ಇವ್ರದ್ದು ಕಣ್ಣಿಗೆ ಕಾಣಕತ್ತೈತಿ, ಇವ್ರ ಕಣ್ಣಿಗೆ ಕಂಡ್ರು ಬೈತಾರೆ,
ಬೈತಾರ. ಮತ್ ಇನ್ನೇನ್ ಕೊಡ್ಬೇಕು ಇವ್ರಿಗೆ ಜನರಿಗೆ?
ನೆಮ್ಮದಿನೇ ಇಲ್ಲ ಒಟ್ಟೆ.
ಪೈಪೋಟಿ ಇದೆ ಸರ್.
ಪೈಪೋಟಿ ಇದೆ.
ಹೌದು.
ಕಾಂಗ್ರೆಸ್ ಗ್ಯಾರಂಟಿಗಳು ಕೊಟ್ಟಿದ್ದಾರೆ ಎಲ್ಲ, ಅದನ್ನ ನೋಡ್ತಾ ಇದಾರೆ.
ಹಾಂ,
ಬಿಜೆಪಿನ ಮತ್ತೆ ಗೆಲ್ಲಿಸ್ತಾರ? ನಾಲ್ಕು ಸಾರಿ ಗೆದ್ದಿದ್ದಾರೆ ಗದ್ದಿಗೌಡರು.
ಇಲ್ಲ, ಈ ಇದು ಎಂ ಪಿ ಎಲೆಕ್ಷನಲ್ಲಿ ಏನು ಬರುತ್ತೆ ಅಂದರೆ ದೇಶದ ನೋಡ್ಬೇಕಲ್ವಾ, ದೇಶದ್ದು ನೋಡಬೇಕು.
ಹ್ಮ್
ಬರೇ ಕರ್ನಾಟಕ ಒಂದೇ ನೋಡೋಕ್ಕಾಗೋದಿಲ್ಲ, ದೇಶದ ಭದ್ರತೆಯನ್ನು ನೋಡಬೇಕಾಗುತ್ತೆ.
ಹ್ಮ್ ಹ್ಮ್
ಯಾವುದು ಇಲ್ಲಿವರೆಗೂ ಯಾವುದು ಆ ಥರ ಮೇಲಿನ ಕಡೆಯಿಂದ ಯಾವ್ದಾರು ಮೊದಲೆಲ್ಲ ಅಟ್ಯಾಕ್ಸ್ ಎಲ್ಲ ದೇ ಮುಂಬೈಯಲ್ಲಿ ಒಂದೆಲ್ಲ ಅಟ್ಯಾಕ್ ಆಗ್ತಾ ಇತ್ತು, ಈಗ ಆ ಥರ ಎಲ್ಲ ಇಲ್ವಲ್ಲ.
ಜಾಸ್ತಿ ಆಗ್ತಾ ಇತ್ತು ಇವಾಗ.
ಹೌದೌದು, ಈಗ ಕಡಿಮೆ ಇದೆ. ಆ ಥರ ಕಡಿಮೆ ಅಂದ್ರೆ ಒಟ್ಟೆ ನಿಲ್ಲ ಅನ್ನೋ ಒಂದು ಪರ್ಸೆಂಟು ಇಲ್ಲ, ಕಡಿಮೆ ಆಗಿದೆ ಈಗ.
ಹಾಗಾಗಿ ಮೋದಿ ಬರ್ತಾರೆ ಮತ್ತೆ ಇಲ್ಲಿ ಗದ್ದಿಗೌಡರು ಬರ್ತಾರ?
ಹಾಂ, ಬರಲೇಬೇಕು ಸರ್, ಇಲ್ಲಿ ಬರ್ತಾರೆ. ಆಲ್ಮೋಸ್ಟ್ ಅವ್ರದ್ದು ಇದೆ ಟ್ರೆಂಡ್ ಇದೆ.
ಅಭಿವೃದ್ಧಿ ಮಾಡಿದಾರ Bagalkote?
ಇದಾವೆ ಸರ್, ಒಳಗಡೆ ಎಲ್ಲ ರೋಡ್ ಆಗಿದೆ, ಜಾಸ್ತಿ ಹೈವೇಸ್ ಬಂದಿದೆ, ಆಮೇಲೆ ಬಸ್ ಸ್ಟ್ಯಾಂಡ್ ಅದೆಲ್ಲ ಮಾಡಿದ್ದಾರೆ ಹಳ್ಳಿಗಳಲ್ಲೆಲ್ಲ ಲೋಕಲ್.
ಹಾಗಾದ್ರೆ ಮತ್ತೊಮ್ಮೆ ಮೋದಿ ಕೇಂದ್ರದಲ್ಲಿ
ಆಗುವ ಚಾನ್ಸ್ ಜಾಸ್ತಿ ಇದೆ ಸರ್.
ಜಾಸ್ತಿ ಇದೆ.
ಬಟ್ ದೇಶ ಭದ್ರತೆ ನೋಡಿದ್ರೆ ಅವ್ರು ಇರಬೇಕು ಅಂತ ಒಂದು ಇದು.
ಅವ್ರು ಯಾರಿಂದ ನನಗೆ ಗೊತ್ತಿಲ್ಲ ರೀ.
ಹಾ, ಓಟ್ ಹಾಕ್ತಿರಲ್ರಿ?
ಓಟ್ ಹಾಕ್ತೀರಿ. ಮ್ಯಾಲ ಬಿ ಜೆ ಪಿ ಮಾಡೀನಿ, ಕೆಳಗೆ ಕಾಂಗ್ರೆಸ್ ಮಾಡೀನಿ.
ಹಾ, ಮೇಲ್ ಬಿಜೆಪಿ, ತಳದಾಗ ಕಾಂಗ್ರೆಸ್. ಎದಕ್ ಕಾಂಗ್ರೆಸ್?
ಯಾವ ಜಗಳನ ಬ್ಯಾಡ ಅಂದು ಎರಡು ಸರ್ಕಾರ ಮಾಡಿಬಿಟ್ಟಿನಿ.
ಹಾ
ಒಂದೇ ಸರ್ಕಾರ ಆದ್ರೆ ಜಗಳಕ್ಕಾವು, ಎರಡು ಸರ್ಕಾರ ಮಾಡಿಬಿಟ್ಟಿನಿ.
ಹಾ ಮೇಲೆ ಬಿಜೆಪಿ, ಕೆಳಗ್ ಕಾಂಗ್ರೆಸ್.
ಹಾಂ, ಎಸ್ ಸರ್. ಎಲ್ಲ ಕಲ್ಮೇಶ್ವರ್ ಹೇಳ್ದಂಗೆ ಕೇಳೋದು. ಮೋದಿನ ಕೇಳವ, ಸಿದ್ದರಾಮಯ್ಯನೂ ಕೇಳವ.
ಓ,
ಯಾರು ಒಳ್ಳೆಯವ್ರು ಅಂತ ಏನು ಹೇಳುದ್ರಿ ಏನಾರ? ನಾ ಇದು ಕಾಂಗ್ರೆಸ್ಗೆ ಹಾಕ್ತೀನಿ ನೋಡ್ರಿ ಓಟ್.
ಚಲೋ ಮಾಡ್ಯಾರೇನ್ರಿ ಕಾಂಗ್ರೆಸ್ನವ್ರು?
ಚಲೋ ಮಾಡ್ಯಾರ ರೀ.
ಏನ್ ಮಾಡ್ಯಾರ್ರಿ?
ಎಲ್ಲ ಮಾಡ್ಯಾರ ರೀ. ಮತ್ತು ರೇಷನ್ ಇದು ಕೊ ಫ್ರೀ ಐತಿ, ಎಲ್ಲ ಇದು ಐತಿ.
ಅಕ್ಕಿ ಫ್ರೀ ಕೊಟ್ಟಾರ, ಬಸ್
ಅಕ್ಕಿ, ಬಸ್ಸು,
ಹಾ
ಎರಡು ಸಾವಿರ ರೂಪಾಯಿ ಕೊಡಕತ್ತಾರ, ಎಲ್ಲ ಕೊಡಕತ್ತಾರ ರೀ.
ಎರಡ್ ಸಾವಿರ ರೂಪಾಯಿ ಕೊಡಕತ್ತಾರ, ಬರತೈತೆ.
ಹ್ಞೂ ರೀ, ಬರಕತ್ತೈತಿ ರೀ, ಬರಕತ್ತಾವ.
ಚಲೋ ಐತಿ ಸಿದ್ದರಾಮಯ್ಯ ಡಿ ಕೆ ಶಿವ ಸರ್ಕಾರ.
ಹ್ಞೂ, ಚಲೋ ಐತಿ.
ಇದು ಕೇಂದ್ರದಾಗ ಪ್ರಧಾನಿ ಬದಲಾಗ್ತಾರ್ರಿ, ಇದು ಓಟ್ ಹಾಕಿರ್ ನೀವು. ನೀವು ಇದು ರಾಜ್ಯದಾಗ ಓಟ್ ಹಾಕಂಗಿಲ್ರಿ.
ಅನ್ನಾರ ಯಾಕಿಲ್ಲ ಕೋರಿ, ನಾವು ಅಲ್ಲೇ ಬ್ಯಾ ಬ್ಯಾಡ ತೆಗೀರಿ, ನನ್ಗೇನು ಬೇಡ ಯಪ್ಪ.
ಮೋದಿ ಬೇಕಾ ಬ್ಯಾಡ್ರಿ? ಮೋದಿ ಬೇಡ ಅನ್ರಿ ನಿಮ್ಗ?
ಎಲ್ಲರೂ ಬೇಕರಿ ಯಪ್ಪ.
ಎಲ್ಲಾರು ಬೇಕಾ?
ಹಾಂ, ಹೋರಿ.
ಈಗ ಕಾಂಗ್ರೆಸ್ ಗ್ಯಾರಂಟಿ ಬೇಕಾ, ಮೋದಿ ಗ್ಯಾರಂಟಿ ಬೇಕ್ರಿ ನಿಮ್ಗೆ?
ನೋಡ್ರಿ, ನಮ್ಗೆ ಎಲ್ಲಾರು ಬೇಕ್ರಿ.
ಹಾ
ಅವ್ರ ಇವ್ರ ಅಂತ
ಯಾಕೆ ಇದು ಮಾಡಕತ್ತಿ? ಹೇಳ, ಚಲೋ ತಂಗಿ ಹೇಳ.
ನಮ್ಗೆ ಕಾಂಗ್ರೆಸ್ ಬೇಕು ನೋಡ್ರಿ.
ಯಾರು ಚಲೋ ಮಾಡ್ಯಾರ
ಹಾ
ನಮ್ಗೆ ಚ ಕಾಂಗ್ರೆಸ್ ಚಲೋ ಮಾಡ್ಯಾರ.
ಹೇಳ, ಅಂಜಬೇಡ ಹೇಳ.
ಚಲೋ ಮಾಡ್ಯಾರ.
ಹ್ಞೂ ರೀ.
ಹಾ, ನಿನಗೆ ಯಾರು ಅನುಕೂಲ ಮಾಡ್ಯಾರ ಹೇಳ ಸ್ವಲ್ಪ.
ನಮ್ಗೆ ಅವ್ರು ಅನುಕೂಲ ಮಾಡ್ಯಾರ, ನಾವು ಅವ್ರಿಗೆ ಅದಕ್ಕೆ ಹಾಕ್.
ಪಿ ಸಿ ಗದ್ದಿಗೌಡರು ಖಂಡಿತ ಬರ್ತಾರೆ.
ಹ್ಮ್
ಅವರು ಒಳ್ಳೆಯ ಅಭಿವೃದ್ಧಿ ಮಾಡ್ತಾರೆ, ಇನ್ನು ಮುಂದೆನೂ ಮಾಡ್ತಾರೆ.
ಹ್ಮ್ ಹ್ಮ್
ಯಾಕಂದ್ರೆ ಮೋದಿಜಿಯವರು ದೇಶದ ಅಭಿವೃದ್ಧಿ ಸಲುವಾಗಿ ಒಳ್ಳೆ ಒಳ್ಳೆ ಕ ಕೆಲಸಗಳನ್ನು ಮಾಡಿದ್ದಾರೆ, ಇನ್ನೂ ಮಾಡ್ತಿದ್ದಾರೆ.
ಹ್ಮ್
ಖಂಡಿತ ಮೋದಿನೂ ಬರ್ತಾರೆ, ಪಿ ಸಿ ಗದ್ದಿಗೌಡರು ಬಾಗಲಕೋಟೆಯಲ್ಲಿ ಬರ್ತಾರೆ.
ಬರ್ತಾರೆ. ನಾಲ್ಕು ಸಾರಿ ಬಂದಿದಾರಲ್ಲ, ಇನ್ನೊಂದು ಬದಲಾವಣೆ ಯಾರು ಯೋಚನೆ ಮಾಡಲ್ವಾ? ಅಂದ್ರೆ ಹೊಸಬ್ರಿಗೆ ಕೊಟ್ರೆ, ಯುವಕರಿಗೆ ಕೊಟ್ರೆ, samyuktha patil ಇದಾರೆ, ಏನಾದ್ರು ಬದಲಾವಣೆ ಬೇಕು ಅಂತ ಯೋಚನೆ ಮಾಡಲ್ವಾ?
ಯಾಕಂದ್ರೆ samyuktha patil ನಮ್ಮ ಜಿಲ್ಲಾದವ್ರು ಅಲ್ರಿ ಅವ್ರು, ಯಾಕಂದ್ರೆ ಬಿಜಾಪುರ ಜಿಲ್ಲಾದವ್ರು ಅವರು. ಆದ ಕಾರಣ ಇಲ್ಲಿ ನಮ್ಗೆ ಏನೇ ತೊಂದರೆ ಬಂದರೂ ಲೋಕಲ್ದವ್ರು ಇರ್ತಲ್ಲ ಪಿ ಸಿ ಗದ್ದಿಗೌಡರು, ಅವ್ರನ್ನ ಕೇಳ್ಬೋದು ನಾವು. ಯಾಕಂದ್ರೆ ಇಂಥ ಕೆಲಸ ನಮ್ಗೆ ಅಭಿವೃದ್ಧಿ ಆಗ್ಬೇಕಂದ್ರೆ ಅವ್ರಿಗೆ ಹೋಗಿ ಕೇಳ್ಬೋದು, ಅವ್ರಿಗೆ ಕೇಳೋಕ್ಕಾಗಲ್ಲ.
ಹ್ಮ್
ಅದ್ರ ಸಲುವಾಗಿ ಪಿ ಸಿ ಗದ್ದಿಗೌಡರು ಖಂಡಿತ ಬರ್ತಾರೆ.
ಬರ್ತಾರೆ. ಕೇಂದ್ರದಲ್ಲಿ ಮೋದಿ ಪ್ರಧಾನಿ ಆಗ್ತಾರೆ ಮತ್ತೆ.
ಹಾಂ, ಕೇಂದ್ರದಲ್ಲಿ ಪ್ರಧಾನಿ ಆಗ್ತಾರೆ, ಇಲ್ಲಿ ಬಾಗಲಕೋಟೆಯಲ್ಲಿ ಪಿ ಸಿ ಗದ್ದಿಗೌಡರು ಎಂ ಪಿ ಆಗ್ತಾರೆ.
ಈ ಬಾರಿ ಇವರು ನಮ್ಮ ಸವಿತಾ ಮೇಡಮ್ ಅವರು.
congress guarantee,
ಹಾಂ, congress guarantee ಈ ಸಲ Bagalkote.
Modi guarantee ಇಲ್ಲ
ಹಾಂ, ಇಲ್ಲ, modi guarantee ಇಲ್ಲ.
ಯಾಕೆ?
ಏನು ಅಭಿವೃದ್ಧಿ ಇಡ್ರಿ ಅವ್ರದ್ದು. ಏನು ಹತ್ತು ವರ್ಷ ಮಾಡಿದ್ರು, ಹದಿನೈದು ಸಾವಿರ ಹಾಕ್ತೀನಿ ಅಕೌಂಟ್ಗೆ ಅಂದ್ರೆ ಒಂದು ಪೈಸಾ ಬಂದಿಲ್ಲ ಅವ್ರದ್ದು. ಈಗ ಕರ್ನಾಟಕ ಸರ್ಕಾರ ಆಗಿ ಎರಡು ಎರಡು ಸಾವಿರ ರೂಪಾಯಿ ಮನಿಗೆ ಎರಡು ಎರಡು ಸಾವಿರ ರೂಪಾಯಿ ತೊಗೊಳಕತ್ತೀವಿ. ಏನು ಅಭಿವೃದ್ಧಿ ಏನೂ ಇಲ್ಲ. ಗದ್ದೆಗೌಡ್ರದ್ದು ಏನೂ ಅಭಿವೃದ್ಧಿ ಇಲ್ಲ. ಇಪ್ಪತ್ತು ವರ್ಷ ಆಳ್ವಿಕೆ ಮಾಡಿದ್ರು ಅವರು, ಏನೂ ಒಂದು ರೂಪಾಯಿ ಅಭಿವೃದ್ಧಿ ಇಲ್ಲ. ಏನು ಫ್ಯಾಕ್ಟ್ರಿ ಇಲ್ಲ, ಏನೂ ಇಲ್ಲ. ಇವ್ರು ಕೇಂದ್ರ ಸರ್ಕಾರ ಎಲ್ಲೈತೆ ಅನ್ನೋದು ಗುರುತಿಲ್ಲ ಅವ್ರಿಗೆ, ಗದ್ದೆಗೌಡರಿಗೆ. ಏನು ಒಳ್ಳೇದು ಮಾಡಂಗಿಲ್ರಿ ಅದು. ಬದಾಮಿ ಬಾಗಲಕೋಟೆ ಬಿಟ್ಟು ಬೇರೆ ಊರು ಗುರುತಿಲ್ಲ ಅವ್ರಿಗೆ. ಎಲ್ಲಿ ಯಾವ ಹಳ್ಳ್ಯಾಗನೂ ಹೋಗಿಲ್ಲ, ಎಲ್ಲಿ ಅಭಿವೃದ್ಧಿನೂ ಇಲ್ಲ ಅವ್ರದ್ದು, ಏನೂ ಇಲ್ಲ.
ಸರಿ, ಮೋದಿ ಇಲ್ಲ ಕೇಂದ್ರದಲ್ಲಿ.
ಮೋದಿ ಕೇಂದ್ರೀಯ ಇಲ್ಲ, rahul gandhi.
ನಾವು ಬಾಗಲಕೋಟೆಯಲ್ಲಿ ಮತದಾರನ ಮನದಾಳವನ್ನ ತಿಳ್ಕೊಳ್ಳೋದಕ್ಕೆ ಸುತ್ತಾಡಿದ್ವಿ ಬಾಗಲಕೋಟೆಯಾದ್ಯಂತ. ಇಲ್ಲಿನ ಜನರ ಮನಸ್ಸಲ್ಲಿ ಒಂದು ವಿಚಾರ ಇದೆ, ಇಲ್ಲಿರುವಂತ ಪಿ ಸಿ ಗದ್ದಿಗೌಡರು ಮೋದಿಗಾಗಿ ಗೆಲ್ಲಿಸ್ಬೇಕು ಅನ್ನುವಂಥದ್ದು ಅವ್ರ ಮನಸ್ಸಲ್ಲಿ ಇರುವಂತದ್ದು. ಹಾಗಾಗಿ ಮೋದಿಗಾಗಿ ಗದ್ದಿಗೌಡರು ಅಂತ ಬಹಳಷ್ಟು ಜನ ಹೇಳ್ತಾ ಇದ್ರೆ, ಇನ್ನೊಂದ್ ಕಡೆ ಹೆಂಗಿದ್ದಾರೆ samyuktha patil, ಕಾಂಗ್ರೆಸ್ ಗ್ಯಾರಂಟಿಗಳನ್ನ ಕೊಟ್ಟಿದೆ, ಹಾಗಾಗಿ ಅದಕ್ಕೋಸ್ಕರ ಕಾಂಗ್ರೆಸ್ ಅನ್ನ ಗೆಲ್ಲಿಸ್ಬೇಕು ಅಂತ ಕೂಡ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಯಾರು ಗೆಲ್ತಾರೆ ಈ ಬಾರಿ, ಯಾರು ಅದನ್ನ ತಿಳ್ಕೊಳ್ಳೋದಕ್ಕೆ ನಾವು ಬಂದಿದ್ದು. ನಿಮ್ಗೆಲ್ಲ ಗೊತ್ತಾಯ್ತು ಅನ್ಸುತ್ತೆ ಇಲ್ಲಿನ ಜನರ ಮತದಾರನ ಮನದಾಳ. ನಾವು ಕ್ಯಾಮ್ರಾ ಪರ್ಸನ್ ಫಿಶರ್ ಜೊತೆ ಓಂ, oneindia kannada, ಬಾಗಲಕೋಟೆಯಿಂದ.